ಸೊ ಬೆಳಿಗ್ಗೆ ಎದ್ದಾಗಿಂದ ಆಮೇಲೆ ನಾವು ಮಲ್ಕೊಂಡ್ಮೇಲೂ ಅದು ಕೂಡ ಒಂದು ವರ್ಕಿಂಗ್ಗೆ. ನಾವೆಲ್ಲಿ ಮಲ್ಕೊಳ್ತೀವಿ, ರಾಶಿ ಹತ್ರ ಮಲ್ಕೊಳ್ತೀವಿ, ಕೆಲಸ ನಡೀತಿರುತ್ತೆ, ಅಲ್ಲೊಂದು ಸೆಕ್ಯೂರಿಟಿ ನಡೀತಿರುತ್ತೆ.
ಹೌದೌದು. ಹ್ಞೂ, ಹೌದೌದು ಸರ್.
ಸೊ ಕೊಪ್ಪಳ ಈ ಕಡೆ ಎಲ್ಲ ಸ್ವಲ್ಪ ಕೆಂಪು ಮಸಾರಿ ಮಣ್ಣುಗಳಲ್ಲಿ ಶೇಂಗಾ ತುಂಬ ಚೆನ್ನಾಗಿ ಬರುತ್ತೆ, ಎಣ್ಣೆ ಕಾಳುಗಳು ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ.
ಇದರಲ್ಲೂ ಸಾಕಷ್ಟು ಮಿಸ್ಟೇಕ್ಸ್ ಇದೆ.
ಹಾಂ ಹಾಂ ಹಾಂ
ಸೊ ಇದು 100% ಪರ್ಫೆಕ್ಟ್ ತೋಟ ಅಂತ ಹೇಳ್ತಿಲ್ಲ, ನಾನು ಹಿಂಗೆ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ. ಹೌದೌದು.
ಸೊ ಈ ಥರ ನಡಿ ಒಂದು ಸಾಲು ವಿವಿಧ ತಳಿಯ ಹಲಸಿನ ಮಾದರಿಗಳು ಹಾಕಿದ್ದೀವಿ. ಕರಡಿ ಮಾಡಿರೋದು ವಿಧ್ವಂಸಕ ಕೃತ್ಯ ಸರ್. ಅದು ತಮಿಳ್ನಾಡಿಂದ ತಂದಿರತಕ್ಕಂತಹ ಹುಂಜ ಅದು.
ಹೌದಾ ಸರ್?
ಶಿವನಾಪುರ ರಮೇಶ್ ಅಂತ ಹೇಳಿ ದೇವನಹಳ್ಳಿ ತೇಜ ನರ್ಸರಿ ಹ್ಯಾಂಡಲ್ ಮಾಡ್ತಾರೆ, ನಮ್ಮ ಗುರುಗಳು. ಸೊ ನಾನು ಸಾಕಷ್ಟು ಅವರಿಂದ ಕಲ್ತ್ಕೊಂಡಿದ್ದೀನಿ ಬೇಸಲ್ ಡೋಸ್ ಮಾದರಿಗಳು ಮತ್ತು ಗಿಡಗಳೆಲ್ಲ ಅಲ್ಲಿಂದ ತೊಗೊಂಬಂದಿದ್ದು.
ಹ್ಞೂ ಹ್ಞೂ ಹ್ಞೂ.
ಅವರು ನನಗೆ ಗಿಫ್ಟ್ ಕೊಟ್ಟಿದ್ದದು.
ಹಾಂ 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 ಹಾಂ
ಈ ಕೋಳಿಗಳು ಹುಂಜುಗಳು ಇಲ್ಲಿವೆ ನೋಡಿ, ಇವೆಲ್ಲ ನಮ್ಮದು ಒಂದು ಸೆಕ್ಟರ್ ಸೆಕ್ಯೂರಿಟಿ ಮೇಂಟೈನ್ ಮಾಡುತ್ತೆ.
ಹಾಂ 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 ಹಾಂ.
ಹುಳ, ಹಾವು, ಹುಪ್ಪಟೆ, ಚೇಳು ಇಂಥದ್ದೆಲ್ಲ ಕೆದರಿ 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 ನನ್ನನ್ನು ಇಲ್ಲಿ ಸೇಫ್ಟಿಯಾಗಿಡೋದಕ್ಕೆ ಈ ಜವಾರಿ ನಾಟಿ ತಳಿಗಳು.
ಹ್ಞೂ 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 ಹ್ಞೂ. ಜವಾರಿ ನಾಟಿ ತಳಿ ಸರ್.
ಇದು ಶತ್ರುಗಳಿಗೂ ಸಿಗಲ್ಲ, ಇದು ಹಾರೋಗ್ಬಿಡುತ್ತೆ.
ಹಾಂ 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 ಹಾಂ.
ಸೊ ಹಾಗಾಗಿ ಸಾಯಂಕಾಲ ಅಲ್ಲಿ ಒಳಗಡೆ ಬರುತ್ತೆ. ಸೊ ಇದು ಇರೋದ್ರಿಂದ ಏನಾಗುತ್ತೆ, ಗೊಬ್ಬರದ ಮೇಲೆ ಹೋಗುತ್ತೆ, ಗೊಬ್ಬರನ ಕೆದರ್ತಾ ಇರುತ್ತೆ, ಗಿಡದ ಕೆಳಗಡೆ ಹೋಗುತ್ತೆ, ಕೆದರ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಇದು ಕೂಡ ನನ್ನ ಕೃಷಿ ಸಾಥಿಗಳು ಇವೆಲ್ಲ.
ಹ್ಞೂ ಹ್ಞೂ.
ಇವು ಮುಧೋಳ್ ಮಿಕ್ಸ್ಡ್ ಬ್ರೀಡು.
ಹಾಂ ಹಾಂ ಹಾಂ
ರಾಮ್ಯ ಅಂತ ಒಂದು ನಾಯಿ ಇತ್ತು, ಅದು ರಾಮ್ಯ ಹೋಯ್ತು ಚಿರತೆ ದಾಳಿಗೆ.
ಹಾಂ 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 ಹಾಂ.
ಹಾಗಾಗಿ ಅದು ಅದ್ರ ನೋವು.
ಚಿತ್ರದಲ್ಲಿ ಇಲ್ಲೇ ಬರುತ್ತೆ ಸರ್.
ಇಲ್ಲಿ ಚಿರತೆಗಳಿವೆ ಸರ್, ಕರಡಿ ಇದೆ ಸರ್. ನಾವಿರೋ ಕಿಷ್ಕಿಂದ ಬೆಲ್ಟಲ್ಲಿ ಅವು ಮೂಲ ನಿವಾಸಿಗಳು.
ಹಾಂ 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 ಹಾಂ
ನಾವಿಲ್ಲಿಗೆ ಬಂದು ಸೇರ್ಕೊಂಡು ಅವಕ್ಕೆ ತೊಂದರೆ ಮಾಡ್ತೀವಿ.
ಹಾಂ ಹಾಂ ಹಾಂ.
ಆ ನಾಯಿ ಹೋಯ್ತು, ಅವು ಅದರದ್ದು ತಳಿಗಳಿವು.
ಹ್ಞೂ ಹ್ಞೂ ಹ್ಞೂ.
ಸೊ ಮುಧೋಳ್ ಮಿಕ್ಸ್ಡ್ ಜವಾರಿ.
ಇದು ಮಿಕ್ಸ್ಡ್ ಸರ್ ಇದು.
ಹಾಂ, ಜವಾರಿ ನಮ್ದೇನಿರುತ್ತೆ ವೇಸ್ಟು ಅಂತದನ್ನು ಹಾಕ್ಕೊಂಡಿದ್ವಿ.
ಹಾಂ ಹಾಂ. ಹ್ಞೂ ಹ್ಞೂ.
ಇವು ನಮ್ಮ ಸೆಕ್ಯೂರಿಟಿ ಚೀಫ್.
ಹಾಂ ಹಾಂ ಹಾಂ.
ಸೊ ಯಾವುದೇ ಕರಡಿ ಗಿರಡಿ ಬಂದರೆ, ಯಾವುದೇ ಮೂವ್ಮೆಂಟ್ ಆಯಿತು ಅಂತ ಹೇಳಿದ್ರೆ ಬೊಗಳು ಬಿಡುತ್ತೆ, ಟಾರ್ಚ್ ಹಾಕ್ಬಿಡ್ತೀವಿ ನಮ್ಮ ಬೆಳೆ. ಸರ್, ಈಗ ತೊಗರಿ ಹಾಕಿದ್ದೀನಿ.
ಈ ಸೀಮೆ ಹಸು ಅಂತಾರಲ್ಲ ಆ ಥರ ಇವು. ಹ್ಞೂ.
ಸೊ ನಮ್ದು ಇಲ್ಲಿ ನಮಗೆ ದೇವಣಿ ಮತ್ತು ಕಿಲ್ಲಾರಿ ನಮ್ಮ ಭಾಗಗಳಿಗೆ.
ಹೌದೌದು. ಹಾಂ.
ಸೊ ಹಾಗಾಗಿ ಇಲ್ಲಿದೆ ಇದನ್ನು ಮಾಡಿಕೊಂಡು ನಮ್ಮದೇ ಒಂದು ಹೋರಿ ಇದೆ, ಎರಡು ಎತ್ತು, 4 ಆಕಳು, ಆ ಕಡೆ ಒಂದೆರಡು ಕರ ಇದೆ.
ಹ್ಞೂ ಹ್ಞೂ.
ಇದು ನಮ್ಮ ಸಿಂಪಲ್ ಗ್ವಾದ್ಲಿ, ಮರದ ಕೆಳಗಡೆ ಇದಕ್ಕೆ ಸಪ್ರೇಟ್ ಶೆಡ್ ಏನು ಮಾಡ್ಕೊಂಡಿಲ್ಲ.
ಹಾಂ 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 ಹಾಂ.
ಒಂದು ಮರದ ಕೆಳಗಡೆ ಇರೋ ಒಂದು ಒಡೆದೋಗಿರೋ ಇದ್ರದಲ್ಲೆಲ್ಲ ಹಾಕ್ಕೊಂಡು ಒಂದು ಗ್ವಾದ್ಲಿ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ. ಜೇನು ಸಾಕಾಣಿಕೆ ಮಾಡಿದ್ರ?
ಜೇನು ಸಾಕಣೆ ಇದೆ ನೋಡಿ ಸರ್, ಅಲ್ಲಿ ಜೇನುಗಳು ಕಾಣ್ಬೋದು ನಿಮ್ಗೆ ಅಲ್ಲಿ ಅಪಿಯರಿ.
ಹಾಂ. ಹೌದು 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 ಹೌದು, ಅದೇ ನೋಡಿದೆ.
ಸೊ ಇದು ನಮ್ಮ ಗೊಬ್ಬರ, ಹಾಂ, ನಮ್ಮದು ಗೊಬ್ಬರ ಬೇಸಲ್ ಡೋಸ್ ಅಂತ ಹೇಳಿ.
ಬಯಲು ಸೀಮೆದೆಲ್ಲ ಗೊಬ್ಬರ. ಹಾಂ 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 ಸರ್.
ಸೊ ಇದ್ರದ್ದೇ ಇಲ್ಲ ಆ ಕಡೆ ಕೊಟ್ಟಿಗೆಯಿಂದ ಇಲ್ಲಿಂದ ಒಂದು ಸಣ್ಣ ಟ್ರಾಲಿ ಮಾಡ್ಕೊಂಡಿದ್ದೀವಿ. ಆ ತೊಗೊಂಬಂದು ಇಲ್ಲಿ ಹಾಕೊಂಡಿರ್ತೀವಿ.
ಹಾಂ ಹಾಂ ಹಾಂ.
ಇಡೀ ವರ್ಷದ ಗೊಬ್ಬರನ ಬರೀ ಗೊಬ್ಬರನ ಹಿಂಗೆ ಹರಿದು ನೆರಳಲ್ಲಿ ಇಟ್ಕೊಂಡಿರ್ತೀವಿ. ನಮ್ಮ ಹೊಟ್ಟು ಗಿಟ್ಟು ಸದೇ ಹಾಕ್ತಾ ಇರ್ತೀವಿ, ಅದ್ರ ಮೇಲೆ ಎಲ್ಲ ಮಿಕ್ಸ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಾವು ಟ್ರೈಕೋಡರ್ಮಾ, ಸುಡೋಮೊನಾಸು, ಪೆಸಿಲೋಮೈಸಸ್ಸು, ಮೆಟರೈಸಿಯಮ್ಮು, ವ್ಯಾಮು ನನಗೆ ಅವಕಾಶ ಆದಾಗ ಅನುಕೂಲ ಇದ್ದಾಗ ಮತ್ತು ಎರೆಜಲ, ಆ ಕಡೆ ಎರೆಜಲ ಅದನ್ನೆಲ್ಲ ಸ್ಪ್ರೇ ಮಾಡ್ಕೊಂಬಿಟ್ಟು ತೇವಾಂಶ ಕಾಪಾಡ್ತೀವಿ.
ಹ್ಞೂ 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 ಹ್ಞೂ.
ಇಲ್ಲಿಂದ ಇಲ್ಲಿ ಪೈಪ್ಲೈನ್ ಹೋಗಿದೆ, ಮನೆಗೆ ನೀರು ಬಂದಾಗ ಇದ್ರ ಮೇಲೆ ಒಂದಷ್ಟು ನೀರು ಬೀಳೋ ಥರ ಮಾಡ್ಕೊಂಡಿದ್ದೀನಿ. ಸೊ ದಿನ ಸ್ಪ್ರಿಂಕ್ಲರ್ ಆಗುತ್ತೆ.
ಓಕೆ ಓಕೆ.
ಸೊ ಅದು ತೇವಾಂಶದಲ್ಲೇ ಇದ್ದು ಅದ್ರ ದಿನ ಎನ್ರಿಚ್ಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಮ್.
ಈ ಬೇಸಲ್ ಡೋಸ್ ಮಾದರಿ ಹಾಗೆ ನಮ್ಮ ಹಿರಿಯ ರೈತರಿಂದ ನಾವು ಕಲ್ತ್ಕೊಂಡಿದ್ದು, ಇದೇ ನನಗೆ ಮೂಲ.
ಹಾಂ ಹಾಂ ಹಾಂ.
ಸೊ ಗೋಮಯ, ಗಂಜಲ ಇದನ್ನು ಉಪಯೋಗಿಸಿ ಪಂಚಗವ್ಯ ಮಾಡ್ಕೊತೀವಿ. ಮತ್ತು ಇಲ್ಲಿ ದನ ತಿಂದೇ ಇರೋದು, ಕುರಿ ತಿಂದೇ ಇರತಕ್ಕಂತಹ ಕೆಲವೊಂದು ಗಿಡಗಳಿವೆ, ಅವನ್ನೆಲ್ಲ ತೊಗೊಂಬಂದು ಒಂದು 10 ವೆರೈಟಿ ಗಿಡಗಳನ್ನು ಒಂದು ಡ್ರಮ್ಮಲ್ಲಿ ಹಾಕಿ ಕೊಳಸಿ ಅದನ್ನು ಹಾಕ್ಕೊಳ್ತೀನಿ. ಅದು ಪೆಸ್ಟಿಸೈಡ್ ಥರ ಆ್ಯಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಇರೋದ್ರ ಇಲ್ಲಿ ಶ್ರಮ ಜಾಸ್ತಿ, ಇಲ್ಲಿ ಲೇಬರ್ ಸೆಟ್ ನೋಡಿಕೊಂಡು ನಿರ್ವಹಣೆ ಮಾಡ್ಕೋಬೇಕು.
ಹೌದೌದು.
ನಾವು ಅಂದ್ಕೊಂಡಿದ್ದೆಲ್ಲ ಮಾಡೋಕ್ಕಾಗಲ್ಲ ನಮಗೆ.
ಹ್ಮ್ ಹ್ಮ್.
ಸೊ ನಮ್ಮ ಲೇಬರ್ ಸ್ಟ್ರೆಂತ್ ಏನಿದೆ ಮತ್ತು ನಮ್ಮ ಇನ್ವಾಲ್ವ್ಮೆಂಟು, ನಾವೆಷ್ಟು ಟೈಮ್ ಕೊಡ್ತೀವಿ, ಅದು ಬಹಳ ಮುಖ್ಯ ಆಗುತ್ತೆ. ಅದು ನನಗೆ ಆಸೆ ಇದೆ, ನಾನು ಇನ್ವೆಸ್ಟ್ ಮಾಡ್ತೀನಿ, ಒಂದು ತೋಟ ನಿರ್ಮಾಣ ಅದು ಆಗಲ್ಲ, ನಾವು ಸ್ಪಾಟಲ್ಲಿರಬೇಕು.
ಹೌದೌದೌದು. ಹ್ಮ್.
ಸೊ 24/7 ಇದೊಂಥರ ಜೀವನ ಶೈಲಿ ಇದು, ಏನೋ ಒಂದು ಆಫೀಸ್ ಅವರ್ಸು ಆ ಥರ ಅಲ್ಲ.
ಹಾಂ ಹಾಂ ಹಾಂ.
ಸೊ ಬೆಳಿಗ್ಗೆ ಎದ್ದಾಗಿಂದ ಆಮೇಲೆ ನಾವು ಮಲ್ಕೊಂಡ್ಮೇಲೂ ಅದು ಕೂಡ ಒಂದು ವರ್ಕಿಂಗೆ. ನಾವೆಲ್ಲಿ ಮಲ್ಕೊಳ್ತೀವಿ, ರಾಶಿ ಹತ್ರ ಮಲ್ಕೊಳ್ತೀವಿ, ಕೆಲಸ ನಡೀತಿರುತ್ತೆ, ಅಲ್ಲೊಂದು ಸೆಕ್ಯೂರಿಟಿ ನಡೀತಿರುತ್ತೆ.
ಹೌದೌದು. ಹ್ಮ್. ಹೌದೌದು ಸರ್.
ಸೊ ಇಷ್ಟು ನಮ್ಮ ಬೇಸಲ್ ಡೋಸ್ ಬಗ್ಗೆ. ಅದು ಹೊಟ್ಟು ಭತ್ತ ಏನು ಮಾಡ್ತೀವಿ ಅದು ಹೊಟ್ಟು ನಮ್ಮ ದನಕ್ಕಾಗುತ್ತೆ, ಫ್ರೀ ಆಫ್ ಕಾಸ್ಟು, ಅದಕ್ಕೇನು ಸಪ್ರೇಟ್ ಮೇವಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಇದಕ್ಕೆ ಅಂತ ವಿಶೇಷ ಕಾಳಜಿ ಏನು ಬೇಡ.
ಹಾಂ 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 ಹಾಂ.
ಸೊ ಯಾವಾಗ ಲಂಚ್ ಅವರ್ಸ್ ಬರುತ್ತೆ ಇದನ್ನು ಓಪನ್ ಗ್ರೇಸಿಗೆ ಬಿಡ್ತೀವಿ, ಓಪನ್ ಗ್ರೇಸಿಂಗ್ ಬಿಟ್ಕೊಳ್ತೀವಿ.
ಇದನ್ನೆಲ್ಲ ಅವಾಗ ನೋಡ್ಕೊಂಡ್ರೆ ಆಯಿತು ಸರ್ ಅಷ್ಟೇ. ಹ್ಮ್.
ಮತ್ತು ಸಾಯಂಕಾಲ ಬರಬೇಕಾದ್ರೆ ಲೇಬರ್ ಹೋಗಬೇಕಾದ್ರೆ ಕಟ್ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್.
ಮತ್ತು ಲೇಬರ್ದು ಜಾತ್ರೆ, ಕಾರ್ತಿಕ ಆ ಥರದ್ದು ಏನಾದರೂ ರಜೆ ಹಾಕಿದ್ರೆ ನಾವೇ ಮಾಡಬೇಕಾಗತ್ತೆ.
ಹೌದೌದೌದು.
ನಾನೊಬ್ಬನಿಗೆ ಎಷ್ಟು ನೀಗುತ್ತೆ ನಾನು ಅಷ್ಟು ಮಾಡ್ಕೊತೀನಿ.
ಹೌದು. ಕೃಷಿ ಅಂದ್ರೆ ನಾವು ಮಾಡಲೇಬೇಕು.
ಖಂಡಿತ
ಇನ್ನೊಬ್ಬರ ಮೇಲೆ ನಾವು ಡಿಪೆಂಡ್ ಆಗಿರುವಂಥದ್ದು ಅಲ್ವೇ ಅಲ್ಲ ಅದು.
ನೀವು ನೋಡ್ಬೋದು, ಇವೆಲ್ಲ ವೇಸ್ಟ್ ಕಟ್ಟಿಗೆಗಳು ಹಾಗೆ ನಮ್ಮ ಸ್ನೇಹಿತರ ಮನೆಯಲ್ಲೆಲ್ಲ ತೊಗೊಂಬಂದಿದ್ದು.
ಹ್ಮ್. ಹಾಂ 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 ಹಾಂ. ಹ್ಮ್.
ಇದ್ರ ಮೇಲೆ ನೀರು ಚಿಮುಕ್ ಸೂಟ್ ಮಾಡಿರ್ತೀವಿ, ಹುಳಗಳು ಬಂದಿರುತ್ತೆ ಇಲ್ಲಿ.
ಹ್ಮ್. ಹೌದೌದು.
ಸೊ ಆ ಹುಳುಗಳು ತೇವಾಂಶ ಇದ್ದಂಗೆಲ್ಲ ಇಲ್ಲಿ ನೋಡಿ ಇದೆ.
ಹ್ಮ್, ಆಲ್ರೆಡಿ ಇದೆ. ಹ್ಮ್.
ಸೊ ಈ ಥರದ್ದೆಲ್ಲ ಕೋಳಿ ಕೆದರ್ತಾ ಇರುತ್ತೆ, ಅದಕ್ಕೆ ಇಲ್ಲೇ ಫ್ರೀ ಆಫ್ ಸ್ವಲ್ಪ ತೇವಾಂಶ ಕಾಪಾಡ್ಕೊಂಡ್ರೆ ಆಯಿತು, ಹುಳ ಉತ್ಪತ್ತಿ ಆಗುತ್ತೆ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಅಲ್ಲಿ ನೋಡಿ, ಅಲ್ಲಿ ನಿಂಬೆ ಹಾಕಿದ್ದೀನಿ ಎಕ್ಸ್ಟ್ರಾಕ್ಟು, ನಮ್ಮ ಗಿಡದ್ದೇ ನಿಂಬೆ, ಅದನ್ನು ಸ್ವಲ್ಪ ನೀರಲ್ಲೆಲ್ಲ ಕಲಸಿ ಹಿಂಡಿ ಕಿವುಚಿ ಸ್ವಲ್ಪ ಒಂದು ಸಿಟ್ರಿಕ್ ಅಂಶ ಬರುತ್ತೆ.
ಹಾಂ ಹಾಂ ಹಾಂ. ಹ್ಮ್. ಸಿಟ್ರಿಕ್ ಅಂಶ.
ಸೊ ಅದರಲ್ಲಿ ನಮ್ದು ಏನಿದೆ ಹಣ್ಣುಗಳು ಅದ್ರ ಎಲ್ಲ ನೀರಲ್ಲಿ ಹಾಕ್ಬಿಡೋದು, ಅದ್ರದ್ದು ಎಕ್ಸ್ಟ್ರಾಕ್ಟನ್ನ ಇದ್ರ ಮೇಲೆ ಹಾಕ್ಕೊಳ್ಳೋದು.
ಹ್ಮ್. ಹ್ಮ್ ಹ್ಮ್.
ತರಕಾರಿ ವೇಸ್ಟು, ಆಮೇಲೆ ಬೇರೆ ಬೇರೆ ಥರ ಬೆಳೆಗಳ ವೇಸ್ಟ್ ಏನಿದೆ ಒಂದು ಡ್ರಮ್ಮಲ್ಲಿ ಹಾಕಿ ನೀರು ಹಾಕಿ ಒಂದಷ್ಟು ಕಾಲ ಬಿಡಿ, ಆ ನೀರನ್ನ ತಂದು ಇಲ್ಲಿ ಸ್ಪ್ರಿಂಕಲ್ ಮಾಡಿ ಸ್ಪ್ರೇಯಲ್ಲಿ, ಸ್ಪ್ರೇ ಮಿಷಿನ್ ಇಟ್ಕೊಂಡಿದ್ದೀನಿ. ಸೊ ಸುತ್ತಲೂ ಸ್ಪ್ರೇ ಮಾಡ್ಕೊತೀವಿ. ಸೊ ಇದಕ್ಕೆ ನಾವು ಟೈಮ್ ಕೊಡಬೇಕು ವಾರಕ್ಕೆ.
ಇದರಿಂದ ನಮ್ಗೆ ಏನು ಅನುಕೂಲ ಆಗುತ್ತೆ ಸರ್ ಈ ಥರ ಮಾಡೋದು ಇದು ಮಾಡೋದು?
ಸರಿ, ಇದ್ರೇನಾಗುತ್ತೆ, ನಾವು ಬರೀ ಹಸಿ ಸೆಗಣಿನ ಹಾಕ್ಬಿಟ್ರೆ ತುಂಬ ಹೀಟ್ ಇರುತ್ತೆ.
ಓಕೆ.
ಸೊ ಹಾಗಾಗಿ ಗಿಡಕ್ಕೆ ಅಷ್ಟು ಅದು ಸೆಗಣಿ is A catalyst. ಅದು ನಾವು ಹ್ಯೂಮಸ್ ರೆಡಿ ಮಾಡ್ಕೋಬೇಕು ನಾವು.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಸೊ ಗಿಡಗಳ ಕೆಳಗಡೆ ಹ್ಯೂಮಸ್ಸು, ಕಸ ಕಡ್ಡಿ ಅವೆಲ್ಲ ಪೌಡ್ರ್ ಫಾರ್ಮಲ್ಲಿದ್ದರೆ ಇನ್ನೂ ಬೆಟರ್.
ಹ್ಮ್. ಹ್ಮ್ ಹ್ಮ್.
ಅದ್ರ ಮೇಲೆ ಈ ಸೆಗಣಿ ಹಾಕೋದ್ರಿಂದ ಸೊ ಅಲ್ಲಿ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಆಗುತ್ತೆ.
Okay okay okay.
So ಒಂದು 16 ಥರದ ಪೋಷಕಾಂಶ ಬೇಕು ಒಂದು ಗಿಡಕ್ಕೆ.
ಹ್ಮ್.
ಅದರಲ್ಲಿ 3 NPK, ಉಪ್ಪು ಹುಳಿ ಖಾರ ಇದ್ದರೆ ಸಾಕ.
ಹೌದು. ಹ್ಮ್.
ಒಗ್ಗರಣೆ ಮಾಡ್ಕೊಳ್ಳೋಕೆ ನಮ್ಮ ಕರಿಬೇವು, ಸಾಸಿವೆ, ಜೀರಿಗೆ ಎಲ್ಲ ಬೇಕಾಗುತ್ತೆ.
ಹೌದೌದು.
ಅದು ಅದೇ ಒಂದು ವಾತಾವರಣ ಬೇಕಾಗುತ್ತೆ. ಸೊ ಹಾಗಾಗಿ ನಾವು ಒಂದು ಯೂರಿಯಾ, DAP ಅದು ಹೊರಗಡೆ ತಂದು ಅಷ್ಟೇ ಒಂದು ಮೂರನ್ನು ಹಾಕ್ಬಿಟ್ರೆ ಆಗಲ್ಲ.
ಹಾಂ.
ಲಘು ಪೋಷಕಾಂಶಗಳು ಬಹಳ ಮಹತ್ವ ವಹಿಸುತ್ತೆ.
ಹೌದೌದು ಒಂದು ಹಣ್ಣು ರುಚಿ ಬರಬೇಕಾದ್ರೆ ಪೋಷಕಾಂಶ ಬೇಕೇ ಬೇಕು.
ಸೊ ಹಾಗಾಗಿ ಇದೆಲ್ಲ ನಾವು ಗಿಡಗಳ ಕೆಳಗಡೆ ಕ್ಲೀನ್ ಮಾಡಿಕೊಂಡು ಇದನ್ನು ಹಾಕಿ, ಅದ್ರ ಮೇಲೆ ಮಣ್ಣು ಹಾಕಿ, ಅದ್ರ ಮೇಲೆ ತರಗೆಲೆ ಹಾಕಿ, ಮತ್ತೆ ಇದನ್ನು ಮಾಡಿ.
ಹ್ಮ್ ಹ್ಮ್.
ಸೊ ಶ್ರಮ ಇದ್ದೇ ಇದೆ, ಕಂಟಿನ್ಯೂಸ್ ನಾವು ಅಟೆನ್ಷನ್ ಕೊಡ್ತಾನೆ ಇರಬೇಕು.
ಹೌದೌದು.
ಗಿಡ ಸಮೃದ್ಧವಾಗಿ ನೋಡಿ ಎಷ್ಟು ಹಸಿರಾಗಿ ಕಾಣುತ್ತೆ.
ಹ್ಮ್ ಹ್ಮ್. ಹ್ಮ್.
ಪೂರಾ ಬೆಂಗಾಡು ಸುತ್ತಮುತ್ತಲು ನೋಡಿ, ಎಲ್ಲ ಕಡೆ ಬೆಟ್ಟ ಗುಡ್ಡ ಕಲ್ಲು ಬಂಡೆ ಎಲ್ಲ ಹಿಂಗಿದೆ.
ಹೌದೌದು.
ನಾನು ಬಂದಾಗ ಹಿಂಗೆ ಇತ್ತು, ಇಲ್ಲೆಲ್ಲ ಬಂಡೆಗಳಿದೆ ನೋಡಿ, ಅಲ್ಲೆಲ್ಲ ತೆಗೆಸಿ ತೆಗೆಸಿ ಫುಲ್ಲು ಲೈನ್ ಮಾಡಿದ್ದೀನಿ.
ಹೌದೌದು. ಹಾಂ, ಆ ಕಡೆ ಎಲ್ಲ ಇದ್ದಾವೆ.
ಆ ಮಟ್ಟಿಗೆ ಇಲ್ಲಿ ಹಸಿರು ತೊಗೊಂಬರ್ಬೇಕಾದ್ರೆ ನಮ್ಮದೇ ಆದಂಥ ಒಂದು ಶ್ರಮ ಖಂಡಿತ ಬೇಕಾಗುತ್ತೆ.
ಹ್ಮ್ ಹ್ಮ್. ಹ್ಮ್. ಮುಂದೆ ಹೋಗೋಣ ಸರ್. ಈಗ ಎಷ್ಟು ವರ್ಷದ ಶ್ರಮದಾನ ಸರ್ ಈ ಕೃಷಿಯಲ್ಲಿ ತಮ್ಮದು?
This is my 10th year progress.
10th year progress sir. ಹಾಂ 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 ಹಾಂ. ಇದು ಮೊದಲು ಒಂಥರ ಬೆಂಗಾಡು.
Bengadu sir ಇದು 100% ಇದು ಫುಲ್ಲು ನೋಡಿ.
ಹಾಂ ಹಾಂ.
ಆ ತೋಟಗಳು ನೋಡಿ, ಅಲ್ಲಿ ಆ ತೋಟಗಳು ನೋಡಿ, ಎಲ್ಲ ಹೆಂಗಿದೆ ನೋಡಿ ಅವೆಲ್ಲ.
ಹಾಂ. ಹೌದೌದೌದು.
ಇದು ಈ ಕಡೆ ನೋಡಿ ನಮ್ದು ಹೇಗಿದೆ.
ಹ್ಮ್.
ಸೊ ನಾನು ಫ್ರೀಯಾಗಿ ಹುಟ್ಟಿದಾಗಿಂದ ಆಕ್ಸಿಜನ್ ತೊಗೊಳ್ತಾ ಇದ್ದೀನಿ ನಾನು
ಹ್ಮ್.
ವಾತಾವರಣದಿಂದ. ನಾನು ವಾತಾವರಣ ಕೊಡ್ಬೇಕು ತಾನೆ. ಅಕಸ್ಮಾತ್ ನಾನು ಇಲ್ಲಿ ಬಂದಿರಲಿಲ್ಲ ಅಂತ ಹೇಳಿದ್ರೆ ಈ ತೋಟನ ಬೇರೆ ಬೇರೆ ತೋಟಗಳ ಥರನೇ ಇತ್ತು.
ಹ್ಮ್.
ನಾನು ಇಲ್ಲಿ ಬರೋದ್ರಿಂದ ಒಂದು 6,000 ಗಿಡಗಳಿದೆ. ಒಂದೊಂದು ಗಿಡನೂ ಎಷ್ಟು ಅಬೌಂಡೆನ್ಸ್ ಆಫ್ ಆಕ್ಸಿಜನ್ ವಾತಾವರಣ ಕೊಡ್ತಾ ಇದೆ ಅಲ್ವಾ?
ಹೌದೌದು.
ಆ ಖುಷಿ ನನಗಿದೆ ತಾನೆ, ಅದು ಆದಾಯ ತಾನೆ. ಅದು ಆದಾಯ ಅನ್ನೋದು ಬರೀ ಹಣ ಅನ್ನೋ ವಿಚಾರ ಏನೇ, ಹಣ ಬೇಕು ನಮ್ಮ ಜೀವನ ಮಾಡೋಕ್ಕೆ, ಈ ಒಂದು ಸಾಮಾಜಿಕ ಜೀವನದಲ್ಲಿ ಅದು ಅಗತ್ಯ.
ಹೌದೌದು.
ಸೊ ಇದು ಕೂಡ ಆದಾಯ ತಾನೆ, ನೆಮ್ಮದಿ ಆದಾಯ, ತೃಪ್ತಿ ಆದಾಯ, ಸಾಧನೆ ಮಾಡಿರೋ ಖುಷಿ, ಈ ಆಕಳುಗಳು, ಇದು ವಂಡರ್ಫುಲ್ ಸರ್ ಇದು.
ಹ್ಮ್.
ಈಗ ಯಾವುದೇ ರೆಸಾರ್ಟ್ಗೆ ಹೋಗಿ ನೀವು ಪೇ ಮಾಡಿ ಹೋದ್ರೂ ಅಲ್ಲಿ ಒಂದು ಡಿಸಿಪ್ಲಿನ್ ಹ್ಯಾಂಡಲ್ ಮಾಡಬೇಕಾಗತ್ತೆ.
ಹೌದೌದೌದು.
ಸೊ ಇಲ್ಲಿ ನಾವು ಪರಿಸರದ ಜೊತೆ ನಾವು ಒಂದು ಜೀವಿಯಾಗಿ ಅದ್ರ ಜೊತೆ ನಾವು ಜೀವನ ಶೈಲಿ ಮಾಡ್ಕೊಂಡು ಹೋಗ್ಬೋದು.
ಒಂದು ಡಿಸಿಪ್ಲಿನ್ ಮಾಡ್ಕೊಂಡ್ರೆ. ಹ್ಮ್. ಹೌದೌದೌದು. ಇದು ಚೆನ್ನಾಗಿದೆ ಸರ್.
ಹಾಂ, ಕಿದರೆ ಉಕ್ಕುವುದು ಜಗವಲ್ಲ, ನನ್ನ ಓದುಗಾಲ ಅನ್ನೋ ಹಾಗಾಗಿ.
ಒಕ್ಕಲಿಗ ಒಕ್ಕಿದರೆ ಉಕ್ಕುವುದು ಜಗವೆಲ್ಲ. <laughs> ಹಾಂ ಹಾಂ.
ಸೊ ಕುವೆಂಪು ಮಲೆನಾಡು ಇದು ಮಲೆಗಳಲ್ಲಿ ಮದುಮಗಳು, ಕಾನೂರು ಹೆಗ್ಗಡತಿ, ಬಹಳ ಅದರಿಂದನೂ ಒಂದಷ್ಟು ಅಂಶಗಳು ನಮಗೆ ಪ್ರೇರಣೆ ಆಗಿದೆ.
ಹ್ಮ್ ಹ್ಮ್. ಹ್ಮ್.
ಸೊ ಅದು ಆದಮೇಲೆ ಈಗ ಫ್ಯಾಮಿಲಿ ನೋಡಿ, ಇದು 2 ಸೀಟ್ ಇದೆ, ಹಳದಿ ಬೋರ್ಡು.
ಹ್ಮ್ ಹ್ಮ್. ಹಾಂ.
ಸೊ ಫ್ಯಾಮಿಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಪೊಲೀಸರು ಕೈ ಹಾಕ್ತಾರೆ, ಹಳದಿ ಬೋರ್ಡ್ ನೋಡಿದ ತಕ್ಷಣ ಕೈ ಹಾಕ್ತಾರೆ, ಅದಕ್ಕೆ ಇವೇ ಪಾಸ್ ಬೇಕು, ಅದು ಅದೇ ಒಂದು ಇದು ಭಾಳ ಕಿರಿಕಿರಿ ಆಗಕ್ಕೆ ಶುರು ಆಯಿತು.
ಹೌದೌದೌದು. ಹ್ಮ್.
ಮತ್ತು ಎಲ್ಲ ಕಡೆ ಟ್ಯಾಕ್ಸ್ ಕಟ್ಟಬೇಕು, ಇಲ್ಲೇ ಮಹಾರಾಷ್ಟ್ರ ಹತ್ತಿರ ಆಗುತ್ತೆ ನಮಗೆ, ಸೋಲಾಪುರ ಮಾರ್ಗದ ಮೇಲೆ ಹೋದರೆ ಅಲ್ಲಿ ಇಂಟರ್ ಸ್ಟೇಟ್ ಟ್ಯಾಕ್ಸ್ ಕಟ್ಬಿಟ್ಟು ಹೋಗ್ಬೇಕು, ಕಿರಿಕಿರಿ ಆಗೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ಈ ಕಡೆ ಫ್ಯಾಮಿಲಿಗೂ ಸೂಟ್ ಆಗಬೇಕು, ಇದು ಸೂಟ್ ಆಗಬೇಕು ಅಂತ ಹೇಳಿ ಒಂದು ಡ್ರೀಮ್ ಇತ್ತು ಸರ್.
ಹ್ಮ್ ಹ್ಮ್.
ಯಾರಿಗೊಂದು ಲೈಫಲ್ಲಿ ಒಂದು ಡ್ರೀಮ್ ಇರುತ್ತಲ್ಲ, ಒಂದು ಒಳ್ಳೆ ಬೈಕ್ ತೊಗೋಬೇಕು, ಒಂದು ಕಾರ್ ತೊಗೋಬೇಕು ಅಂತ ಹೇಳಿ ತೊಗೊಂಡ್ರೆ ಯಾವ್ದು ತೊಗೋಬೇಕು, ಇಸುಜು ನನ್ನ ಡ್ರೀಮು.
ಹ್ಮ್ ಹ್ಮ್. ಹ್ಮ್. ಹೌದೌದೌದು. ಹ್ಮ್. ಹ್ಮ್. ಹ್ಮ್.
ಬಂದು 2.5 ವರ್ಷ ಆಯಿತು.
ಸರ್, ಇಷ್ಟು ರೈತರು ನನಗೆ ಇದು ಮಾತ್ರ ಸಖತ್ ಇಷ್ಟ ಆಯ್ತು ಸರ್.
ಸೊ ಇದು ಬನ್ನಿರಿ ಸರ್, ಇನ್ನೂ ಚೆನ್ನಾಗಿದೆ ಇಲ್ಲಿ.
<laughs> ಹಾಂ.
ಇದು ಸಾವಯವ ತೇರು, ಇದು ರಥ ಅಲ್ಲ, ಸಾವಯವ ತೇರು.
ಸಾವಯವ ತೇರು. ಹಾಂ.
ಆಮೇಲೆ ಶ್ರೀ ಫಾರ್ಮು, ಹಾಳೂರು ಹನುಮಪ್ಪ ಪ್ರಸನ್ನ ಅಂತ ಹಾಕಿದ್ದೀನಿ.
ಹಾಂ ಹಾಂ.
ಹಾಳೂರು ಹನುಮಂತಲ್ಲಿ ಒಂದು ಓಪನ್ ಆಂಜನೇಯಂದು ಶಿಲೆ ಇದೆ.
ಹ್ಮ್ ಹ್ಮ್.
ಸೊ ಆಗ ಅದು ಭಾಳ ನಡ್ಕೊಳ್ತೀವಿ ನಾವು.
ಹ್ಮ್ ಹ್ಮ್.
ಕ್ಷೇತ್ರ ಪಾಲಕ ಆತ ಈ ಕಡೆ ಮಾರಿ ಮಾಡಿದ್ದಾನೆ, ಕಣ್ಣು ಈ ಕಡೆನೇ ಇದೆ ನನ್ನ ತೋಟದ ಕಡೆ.
ಹ್ಮ್ ಹ್ಮ್. ಹ್ಮ್.
ಹಾಳೂರು ಹನುಮಂತ ಕೃಪೆಯಿಂದ ಎಲ್ಲ ಇದು ಆಯಿತು ಅಂತ ಹೇಳಿ ಕ್ಷೇತ್ರ ಪಾಲಕ.
ಹ್ಮ್ ಹ್ಮ್.
ಇದು ಬರೀ ಗಾಡಿ ಅಲ್ಲ, ರೈತ ರಥ
ರೈತ ರಥ.
ಹಾಂ.
ಸೊ ಹಾಗಾಗಿ ಮತ್ತೆ ಇಲ್ಲಿ ನಾನೊಬ್ಬನೇ ಬದುಕೋದಲ್ಲ, ಅನ್ನದಾತ.
ಬದುಕು ಬದುಕಿಸು ಅನ್ನದಾತ.
ಸೊ ನಾನು ಬದುಕಬೇಕು, ನಾಲ್ಕು ಜನನ ಬದುಕಿಸ್ಬೇಕು, ಅನ್ನದಾತ.
ಹ್ಮ್. ಹೌದೌದೌದೌದು.
ಸೊ ನಾನು ಬದುಕಿಸ್ಬೇಕು.
ರೈತ ಅಂದ್ರೆ ಮತ್ತೆ ಅದೇ ನಮ್ಮನ್ನು ಬದುಕ್ಸನೇ ರೈತ. ರೈತ ಇಲ್ಲಾಂದ್ರೆ ನಾವೇನು ಇಲ್ವೇ ಇಲ್ಲ.
ಇದು
ನಾವು ಅದನ್ನ ಅರ್ಥ ಮಾಡ್ಕೊಳ್ತಿಲ್ಲ ಅಷ್ಟೇ.
ಅನೇಕ ಆಟೋಗಳಲ್ಲಿ ಟಾಟಾ ಎಸಿಲಿ ನೀನು ಲವ್ ಆ ಲವ್ ನೀನು ನಗ್ತೀಯ ಅದು ಏನೋ ಹುಚ್ಚುಚ್ಚಾಗಿ ಬರ್ಕೊಂಡಿರ್ತಾರೆ.
ಹ್ಮ್.
ಇದು ದೊಡ್ಡವರ ಬಹುಮಾನಕ್ಕಿಂತ ಭೂಮಿಯ ಕಾಣಿಕೆಯೇ ಮೇಲು.
ಭೂಮಿಯ ಕಾಣಿಕೆ ಮೇಲು.
ನನಗೆ ಯಾವುದೇ ಗೌರವ, ಪ್ರಶಸ್ತಿ, ಬಿರುದು, ವಿಮಾನ ಎಲ್ಲೇ ಬರಲಿ, ಎಲ್ಲೇ ಒಂದು 100 ಜನ ಚಪ್ಪಾಳೆ ತಟ್ಟಲಿ, ಅದು ಎಲ್ಲರಿಗಿಂತ ಈ ಭೂಮಿ ತಾಯಿ ಕಾಣಿಕೆ ಏನಿದೆ, ನಾನೀಗ ಆರೋಗ್ಯವಾಗಿ ಸಂತೋಷವಾಗಿದ್ದೀನಿ.
ಹೌದೌದೌದು. ಹೌದು. ನಾನು ಬೆವರು ಸುರಿಸಿದ್ರೆ ನನಗೆ ಬೇಕಾದಷ್ಟು ಕೊಡ್ತಾಳೆ.
ಸೊ ಹಾಗಾಗಿ ನನಗೆ ಈ ಭೂಮಿ ಕಾಣಿಕೆ ಅದೇ ಮೇಲು, ನನಗೆ ಅದೇ ನಿಜವಾದ ಪ್ರಶಸ್ತಿ.
ಹೌದೌದು. ಈಗೆಲ್ಲ ಬಂದಿರೋದೆಲ್ಲ ಭೂಮಿ ತಾಯಿಂದನೇ ನಿಮಗೆ. ನನ್ನ ಪ್ರಕಾರ ಹೇಳ್ತಿರೋದಂದ್ರೆ.
ಖಂಡಿತ ಖಂಡಿತ ಖಂಡಿತ. ಇದು ಕೃಷಿ ಜಮೀನು ಸರ್, ಅಂದರೆ ನಾನು ಗುತ್ತಿಗೆ ತಗೊಂಡು ನಾನು ಮಾಡ್ತಿರ್ತಕ್ಕಂಥದ್ದು.
ಹಾ ಹಾ ಹಾ.
ಹಾಗಾಗಿ ಇಲ್ಲಿ ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡಿ ಇದು ಇದು ಸ್ಪ್ರಿಂಕ್ಲರಲ್ಲಿ ಸ್ಪ್ರಿಂಕ್ಲರ್ ಪೈಪ್ಗಳು ಎಲ್ಲಿ ತನಕ ಹೋಗುತ್ತೆ, 2 ಬೋರ್ ಕಲಿಸ್ಬಿಟ್ಟು ಹಾಕ್ತಾ ಇರೋದು.
ಎಲ್ಲ ಸ್ಪ್ರಿಂಕ್ಲರ್ ಇದೆ ಸರ್ ಇದೆಲ್ಲ? ಹ್ಮ್ ಹ್ಮ್ ಹ್ಮ್.
ಇವಾಗ ಕರೆಂಟ್ ಹೋಗಿದೆ, ಸ್ಪ್ರಿಂಕ್ಲರ್ ಕಾಣಿಸಲ್ಲ ನಿಮಗೆ.
ಹಾ ಹಾ ಹಾ.
ಬೆಳಗ್ಗೆ 4ರಿಂದ 11 ಕರೆಂಟ್ ಇಲ್ಲಿ ಒಂದು ವಾರ, ಇನ್ನೊಂದು ವಾರ 11ರಿಂದ 6.
ಹಾ ಹಾ ಹಾ.
ಸೊ ಆ ಥರ ನಮ್ಮ ಲೇಬರ್ ಸೆಟ್ ಮಾಡಿಕೊಂಡು ಬೇಗ ಬರೋದು, ಬೇಗ ಕಳಿಸೋದು ಮಾಡ್ಕೊತೀವಿ. ಇದು ಧರಣಿ ಶೇಂಗಾ ಅಂತ ಹೇಳಿ, ಧರಣಿ ಶೇಂಗಾ ಕೃಷಿ ವಿಜ್ಞಾನ ಕೇಂದ್ರದವರು ನಮ್ಮ ಸ್ನೇಹಿತರು ಶಂಕರೆಡ್ಡಿ ಕಾಟ್ರಳ್ಳಿ ಅನ್ನೋರು ಕೊಟ್ಟರು.
ಧರಣಿ ಶೇಂಗಾ ಅಂತನಾ ಸರ್ ಇದು?
ಆ ಬೀಜ ನಾನು ತೊಗೊಂಬಂದು ಸುಮಾರು 7 ವರ್ಷ ಆಯಿತು.
ಹ್ಮ್ ಹ್ಮ್. ಹಾ ಹಾ ಹಾ.
ಇಲ್ಲೇ ಬೀಜ ಮಾಡ್ಕೊಂಡು ಬೇರೆ ಬೇರೆ ಪ್ಲಾಟ್ಗಳಲ್ಲಿ ಬೀಜ ಗುಣಮಟ್ಟ ಕಾಪಾಡಿಕೊಂಡು ಅನೇಕ ರೈತರು ಬಂದು ನನ್ನ ಬೀಜ ಒಯ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇಳುವರಿ ತುಂಬ ಚೆನ್ನಾಗಿದೆ. ಈ ಭಾಗಕ್ಕೆ ಓಕೆ.
ಹ್ಮ್. ಓಕೆ.
ನಾವು ಕದ್ರಿ ತೊಗೊಂಬಂದು ಹಾಕಿದ್ದೆ 14,000 ರೂಪಾಯಿ ಕ್ವಿಂಟಲ್ ಕೊಟ್ಟು.
ಹಾ ಹಾ ಹಾ.
ಸೊ ಅದು ಇಲ್ಲಿ ಚೆನ್ನಾಗಿ ಬರಲಿಲ್ಲ ಅಥವಾ ನಂಗೆ ಮಾಡೋಕ್ಕೆ ಬರಲಿಲ್ಲ ಏನೋ.
ಅಂದ್ರೆ ಇದು ಬಯಲು ಸೀಮೆಗೆ ಅಂತಾನೆ ಇದು ಇರೋದು ಸರ್ ಇದು.
ಸೊ ನನಗೆ ಇದು ಧರಣಿ ಶೇಂಗಾ ತುಂಬ ತುಂಬ ಚೆನ್ನಾಗಿ ವರ್ಕೌಟ್ ಆಗ್ತಿದೆ ನನಗೆ.
ಹಾ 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 ಹಾ.
ಸೊ ತುಂಬ ಜನ ರೈತರದ್ದು ಒಳ್ಳೆ ರೆಸ್ಪಾನ್ಸ್ ಇದೆ.
ಹ್ಮ್ ಹ್ಮ್.
ನಿರ್ವಹಣೆ ಕೊರತೆಯಿಂದ ಬೆಳೆ ಹಾಳು ಮಾಡಿಕೊಂಡ್ರೆ ಅದು ನಾವು ಜವಾಬ್ದಾರ ಆಗಲ್ಲ.
ಹೌದೌದು.
ಸೊ ಹಾಗಾಗಿ ಒಳ್ಳೆ ರೈತರು ಬೀಜ ಬೇಕು ಅಂತ ಬೇರೆ ಬೀಜ, ಈಗ ಗೆಜ್ಜೆ ಶೇಂಗಾ ಇಲ್ಲಿ ಎಲ್ಲರೂ ಹಾಕೊಂತಾರೆ, ಅದೇ ಅದು ಎಣ್ಣೆ ತುಂಬ ಚೆನ್ನಾಗಿ ಬರುತ್ತೆ, ಎಣ್ಣೆ ಕಾಳಿಗಂತಾನೆ.
ಹಾ ಹಾ. ಗೆಜ್ಜೆ ಶೇಂಗಾ ಅಂದ್ರೆ ಅದು ಯಾವ ಥರ ಸರ್ ಅದು? ಹಾ ಹಾ ಹಾ.
ಮತ್ತು ಈ ಬೆಲ್ಟ್ ಏನಿದೆ, ಸೊ ಕೊಪ್ಪಳ ಈ ಕಡೆ ಎಲ್ಲ ಸ್ವಲ್ಪ ಕೆಂಪು ಮಸಾರಿ ಮಣ್ಣುಗಳಲ್ಲಿ ಶೇಂಗಾ ತುಂಬ ಚೆನ್ನಾಗಿ ಬರುತ್ತೆ, ಎಣ್ಣೆ ಕಾಳುಗಳು ತುಂಬ ಚೆನ್ನಾಗಿ ಬರುತ್ತೆ.
ಓಕೆ. ಹಾ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದೇ ಶೇಂಗಾನ ನಾವು ತುಂಬ ಆರ್ದ್ರ ವಾತಾವರಣ ಹುಬ್ಳಿ ಧಾರವಾಡ ಕಪ್ಪು ಮಣ್ಣಲ್ಲಿ ಬರೆದ್ರೆ ಈ ಕ್ವಾಲಿಟಿ ಬರಲ್ಲ, ಅಲ್ಲಿ ಹಬ್ ಶೇಂಗಾ ಹಾಕಬೇಕಲ್ಲಿ.
ಹ್ಮ್ ಹ್ಮ್ ಹ್ಮ್. Okay okay.
So ಆ ವಾತಾವರಣಕ್ಕೆ ಯಾವ್ದು ಸೂಟ್ ಆಗುತ್ತೆ ಆ ರೀತಿ ಬೀಜಗಳು ಆಯ್ಕೆ ಮಾಡಿಕೊಂಡು, ಬೀಜ ಆಯ್ಕೆ ಬಹಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್.
ಅದು ಗೊತ್ತಾಗಿ ನೋಡಿ, ಇದೇ ಪ್ಲಾಟಲ್ಲಿ ಇರೋದು ನಂಗೆ ಆ ಕಡೆ ಕಪ್ಪು ಮಣ್ಣಿದೆ, ಅಲ್ಲಿಗೆ ಈ ಇಳುವರಿ ಬರಲ್ಲ ನನಗೆ.
ಹೌದೌದು. ಹೌದೌದು.
ಆಮೇಲೆ ಇಲ್ಲಿ ಬರೀ ಶೇಂಗಾ ಒಂದಲ್ಲ, ಮಣ್ಣನ್ನು ಸಂರಕ್ಷಣೆ ಮಾಡ್ಕೊಳ್ಳೋಕೆ ಅಲಸಂದೆ ಪ್ಯಾಟರ್ನು ಹಾಕ್ಕೊಂಡಿದ್ದೀನಿ.
ಹಾ ಹಾ.
ಪ್ರತಿ
ಓ, ಇದು ಅಲಸಂದೆ ಪ್ಯಾಟರ್ನ್ ಹಾಕೊಂಡ್ರೆ ನಾವು ಮಣ್ಣಿನ ಸಂರಕ್ಷಣೆ ಕೂಡ ಆಗುತ್ತೆ.
ಅದು ರೈಸೋಬಿಯಂ ಗಂಟುಗಳಿರುತ್ತೆ, ಚಿಕ್ಕ ಚಿಕ್ಕ ಗಂಟುಗಳು ಬೇರುಗಳಲ್ಲಿ, ಅದು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ ಓಕೆ. ಓಕೆ. ಹಾ.
ಸೊ ಹಾಗಾಗಿ ಉದ್ದ ಸಾಲು ಅಡ್ಡ ಸಾಲಲ್ಲಿ ನೋಡಿಕೊಂಡು ಒಂದು 7 ಇದಕ್ಕೆ 8ನೇ ತಾಳ ಇದಕ್ಕೆ.
ಈಗ ನಾನು 1 ಎಕರೆ ಇಷ್ಟು ಮಾಡ್ಬೇಕಂದ್ರೆ ಉದ್ದ ಸಾಲು ಎಷ್ಟು ಬರಬೇಕು? ಅಲಸಂದೆ ಸಾಲು ಎಷ್ಟು ಇರಬೇಕು ಸರ್?
ಸರ್ 4ಕ್ಕೆ 1 ಹಾಕಿದ್ರೆ ತುಂಬ ಉತ್ತಮ, ನಮಗೆ ನಿರ್ವಹಣೆ ಸಮಸ್ಯೆ ಆಗುತ್ತೆ ಅಂತ ನಾವು 8ಕ್ಕೆ ಹಾಕೊಳ್ತಾ ಇದ್ವಿ.
4ಕ್ಕೆ 1. ಹಾ ಹಾ. Okay okay okay.
ಆಮೇಲೆ ಇದು ನಾನು ಹೇಳಿದ್ದೆ 100% ಕರೆಕ್ಟು, ನಂದೇ ಮಾದರಿ ಅಂತ ಹೇಳ್ತಿಲ್ಲ, ನಾನು ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಈ ಥರ ಇದೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದರಲ್ಲಿ ಅವ್ರ ವಾತಾವರಣಕ್ಕೆ, ಅವ್ರ ವಾತಾವರಣಕ್ಕೆ ಸೆಟ್ ಆಗೋ ಥರ ಅವ್ರು ಪ್ಲ್ಯಾನ್ ಮಾಡ್ಕೋಬೋದು.
ನಮ್ಮ ಅನುಕೂಲ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕ್ರಾಪ್ ರೊಟೇಷನ್ ಮಾಡಬೇಕು, ಅದೇ ಪ್ಲಾಟಲ್ಲಿ ಅದನ್ನೇ ಬೆಳೆಯೋದಲ್ಲ. ಇದು ನನ್ನ ನಿಂಬೆ ತೋಟ, ಕಾಕಜಿ ತಳಿ ಮತ್ತು ಬಾಲಾಜಿ ನಿಂಬೆ ತೇಜ ನರ್ಸರಿ ತಂದಿದ್ದು.
ಹಾ ಹಾ. ನಿಂಬೆ ಹಾಂ ಹಾಂ
ಸುಮಾರು ಕಡೆ ಎಲ್ಲೆಲ್ಲಿಂದನೂ ಗಿಡಗಳು ತಂದೆ.
ಹಾಂ ಹಾಂ ಹಾಂ.
ನನಗೆ ಯಾಕೋ ಅದು ತೇಜ ನರ್ಸರಿ ಗಿಡಗಳು ತುಂಬ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಹ್ಞೂ.
ಈಗ ನೋಡಿ, ಡ್ರಿಪ್ ಲೈನ್ ಇಲ್ಲ ಅಂದ್ರೂ ಆರಾಮಾಗಿ ಹಚ್ಚ ಹಸಿರಾಗಿದೆ, ಚೆನ್ನಾಗಿದೆ.
ಹಾಂ ಹಾಂ. ಅಂದರೆ ದಿನ ಈಗ ನೀರು ಹಿಂಗೆ ಹಾಕ್ತೀರಾ ಸರ್ ನೀವು?
ಸೊ ಇಲ್ಲ, ಇದು ಅವ್ರು ತೊಗೊಂಡೋಗ್ತಾ ಇದ್ದಾರೆ ನೀರು.
Okay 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 okay.
So ನನಗೆ ಇವಾಗ ಶೇಂಗಾ ನೀರು ಕೊಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಶೇಂಗಾ ಇನ್ನೇನು ಕಡಿಮೆ ಆದಾಗ ಇವು ಮರ ದಿನ ಏನು ಬೇಡಲ್ಲ, ನಾವು ಚೆನ್ನಾಗಿ ಕೊಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ.
ನನಗಿರೋ ನೀರಲ್ಲಿ ಈ ಎಷ್ಟರ ಮಟ್ಟಿಗೆ ನಾನು ನಿಭಾಯಿಸಬೇಕು ಅಷ್ಟನ್ನು ಮಾಡ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಇದು ಕೂಡ ನಮ್ಮದೇ. ಇಲ್ಲಿ ನೋಡಿ ಬಂಡೆಗಳು, ಇಲ್ಲಿ ಏನು ಕೃಷಿ ಮಾಡೋಕ್ಕಾಗತ್ತೆ ಇಲ್ಲ.
ಬಂಡೆಗಳು.
ಸೊ ಎಷ್ಟಾಗುತ್ತೆ ಅಷ್ಟು ಇಲ್ಲಿರೋ ಬಂಡೆಗಳು ತೆಗೆದು, ಅಲ್ಲೂ ಬಂಡೆಗಳಿದೆ ನೋಡಿ, ಎಷ್ಟಾಗುತ್ತೆ ಅಷ್ಟು ತಗೊಂಡು ಎಲ್ಲೂ
ಹೌದೌದು, ಆಗಲ್ಲ. ಹಾಂ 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 ಹಾಂ. ಅಂದರೆ ಆಲ್ಮೋಸ್ಟ್ ಇದೆಲ್ಲ ಒಂಥರ ಗುಡ್ಗಾಡು.
ಬ್ಯಾರೆನ್ ಲ್ಯಾಂಡೇ ಇದು.
ಹಾಂ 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 ಹಾಂ.
ಯಾರು ಇಲ್ಲಿ ನಮ್ಮ ಮಂದಿ ಏನಾಗುತ್ತೆ, ನಮ್ಮ ಮಂದಿನ ಕರ್ಕೊಂಬಂದು ಮಧ್ಯೆ ಹೊಲದಲ್ಲಿ ಬಿಟ್ರೆ ಅವ್ರ ಹೊಲ ಎಲ್ಲಿ ಅಂತ ಗೊತ್ತಿಲ್ಲ. ನಾವು ಮೊದಲಿಂದ ಹಂಗೆ ಬಂದಿದ್ದೀವಿ.
ಹೌದು. ಹಾಂ ಹಾಂ, ಹೌದೌದು.
ಸೊ ಹಾಗಾಗಿ ನಮ್ಮ ಜನಕ್ಕೆ ಇದು ಕಷ್ಟ.
ಹ್ಞೂ
ಇದು ಏನೋ ನಾನೊಬ್ಬ ಡಿಫ್ರೆಂಟು ಹಿಂಗೆ ಬೇರೆ ಬೇರೆ ಕಡೆ ಕೆಲಸ ಮಾಡಿ ಅನುಭವ ಇದೆ.
ಹ್ಞೂ ಹ್ಞೂ
ಈ ಥರ ಸಾಮಾಜಿಕವಾಗಿ ಮಿಂಗಲ್ ಹಾಕ್ಕೊಂಡು ವಿಚಾರಗಳನ್ನು ತಿಳ್ಕೊಂಡು ನಿಧಾನಕ್ಕೆ ಹಂತ ಹಂತವಾಗಿ ಮಾಡ್ಕೊಂಡು ಹೋಗಿ.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲೂ ಸಾಕಷ್ಟು ಮಿಸ್ಟೇಕ್ಸ್ ಇದೆ.
ಹಾಂ ಹಾಂ ಹಾಂ
ಸೊ ಇದು 100% ಪರ್ಫೆಕ್ಟ್ ತೋಟ ಅಂತ ಹೇಳ್ತಿಲ್ಲ, ನಾನು ಹಿಂಗೆ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ. ಹೌದೌದು.
ಸೊ ಈ ಥರ ನಡೀತಿದೆ, ನಿಮಗೆ ಕಾಣಿಸುತ್ತೆ.
ಅಲ್ಲ, ಮಿಸ್ಟೇಕ್ ಇಲ್ಲ ಅಂದ್ರೆ ಅದು ಜೀವನನೇ ಅಲ್ಲ ಸರ್.
ಹಾಂ, ಸೊ ಹಾಗಾಗಿ ಇಲ್ಲಿ ನೋಡಿ, ಇದು ತೆಂಗಿನ ಪ್ಲಾಟು.
ಮಿಸ್ಟೇಕ್ಸ್ ಇದ್ದರೆ ನಾವು ಏನು ಮಾಡಿದೀವಿ ಅನ್ನೋದ್ರ ಬಗ್ಗೆ ಇದಾಗುತ್ತೆ. ಹಾಂ ಹಾಂ ಹಾಂ.
ಸೊ ಇಲ್ಲಿಂದ ಒಂದು 3.5 ಎಕರೆ.
ಹ್ಞೂ ಹ್ಞೂ.
ಇದು ರೀಸೆಂಟಾಗಿ ಒಳಗಡೆ ದೊಡ್ಡ ದೊಡ್ಡ ತೆಂಗಿನ ಗಿಡಗಳಿವೆ.
ಹಾಂ ಹಾಂ ಹಾಂ.
ನಾನು ಬಂದ ಮೇಲೆ ಹಾಕಿರೋ ಪ್ಲಾಟ್ಗಳಿವು,
ಓಕೆ ಓಕೆ. ನೀವು ಬಂದಮೇಲೆ ಹಾಕಿರೋದು ಪ್ಲಾಟ್ ಸರ್ ಇದು?
ಹಾಕಿರೋ ಪ್ಲಾಟು. ಅವಾಗ ನಾನು 20 by 20 hockey mistake ಮಾಡಿ, ಆ್ಯಕ್ಚುಲಿ 25 ಇರಬೇಕು ಅಥವಾ 30 ಇರಬೇಕು, ಅದು ಸ್ವಲ್ಪ ಆಯಿತು.
ಹಾಂ ಹಾಂ ಹಾಂ.
ಇದು ಹೈ ಡೆನ್ಸಿಟಿ, ಇದು 12 by 14 spaces.
O, high ಡೆನ್ಸಿಟಿಯಲ್ಲಿ ಮಾಡಿರೋದು ಸರ್ ಇದೆಲ್ಲ? ಓಕೆ ಓಕೆ ಸರ್.
ಹಾಂ, ಇದು ಸೊ ಅಂದರೆ ultra high density, high density ಹಂಗೆ ಇದು.
ಹೌದು. ಇದು ಅಲ್ಟ್ರಾನಾ ಅಥವಾ ಹೈ ಡೆನ್ಸಿಟಿನಾ ಸರ್ ಅದು?
ಸೊ ಇದು ಅಲ್ಟ್ರಾ ಹೈ ಡೆನ್ಸಿಟಿ ಅಂದರೆ ಇನ್ನೂ ತುಂಬ ಚಿಕ್ಕದು ಬರುತ್ತೆ. ಇದು ಹೈ ಡೆನ್ಸಿಟಿ 12 by 14.
ಹಾಂ, high density.
Actually 20 by 20 suitable.
Okay okay.
ನನಗೆ ಜಾಸ್ತಿ ಗಿಡ ಆಗ ಹಾಕಬೇಕು ಅನ್ನೋ ಅಪೇಕ್ಷೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಹಾಗಾಗಿ ಇಲ್ಲಿ ದಶಹರಿ, ಕೇಸರು, ಬೇನಿಶಾನು ತುಂಬ ಚೆನ್ನಾಗಿ ಬರುತ್ತೆ.
ಎಷ್ಟು ಗಿಡ ಕೂತಿದ್ದಾವೆ ಸರ್? ಒಂದು ಎಷ್ಟು ಎಕರೆ ಇದೆ ಸರ್ ಇದು?
ಸೊ ಸರ್ ಇದು ಒಂದು 3.5 ಎಕರೆ ಆಗುತ್ತೆ.
ಮೂರು ಎಷ್ಟು ಗಿಡಗಳು ಕೂತಿದ್ದಾವೆ ಸರ್?
3.5 ಎಕರೆ ಇದು 300 300 300 ಇದೆ ಸರ್.
ಓಕೆ.
300 ಕೇಸರ್ ಇದೆ, 300 ಬೇನಿಶಾನ್ ಇದೆ, 300 ದಶಹರಿ ಇದೆ.
ಹಾಂ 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 ಹಾಂ
ಎಲ್ಲೆಲ್ಲಿ ಒಗ್ಗುಣೆ ಆಗಿದೆ ಮತ್ತೆ ಮತ್ತೆ ತಂದು ಹಾಕ್ತಾ ಇದ್ದೀವಿ ಬೇರೆ ಬೇರೆ ತಳಿಗಳು.
ಹಾಂ ಹಾಂ ಹಾಂ. Okay okay okay.
So ನಡೀತಾ ಇದೆ. ಆಮೇಲೆ ಇದು ನೋಡ್ಬೋದು ನೀವು, ಇದು ಏನು ಬೇವಿದೆಯಲ್ಲ, ನನ್ನ ಹೊಲಕ್ಕೆ ಗಾಳಿ ತಡೆನೂ ಆಗುತ್ತೆ ಮತ್ತು ಬೇವಿನ ಗಿಡದ ಮುಖಾಂತರ ಬರಲಿ ಅನ್ನೋ ಅಪೇಕ್ಷೆ ಇತ್ತು, ಹಾಗಾಗಿ ಬೇವು ಹಾಕಿದ್ದೀನಿ.
ಹಾಂ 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 ಹಾಂ.
ಸೊ ಈ ಬೇವು ಅಂದ್ರೆ ಗಾಳಿ ತಡೆಗೆ ಸಿಕ್ಕಾಪಟ್ಟೆ ಗಾಳಿ ಬರುತ್ತೆ ಸರ್.
ಓ, ಇದು ಬೇಲಿಗೆ ಅಂತ ಹಾಕಿರೋದು.
1.5 ತಿಂಗಳು ಜೂನ್ ಜುಲೈಯಲ್ಲಿ ಕಿತ್ಕೊಂಡು ಗಿಡ ಮುರ್ಕೊಳೋ ಗಾಳಿ ಬರುತ್ತೆ.
ಹಾಂ ಹಾಂ ಹಾಂ. ಹೌದೌದೌದು. ಹಾಂ ಹಾಂ ಹಾಂ.
ಆಮೇಲೆ ಇದು ಸ್ವಲ್ಪ ಹೈಟಲ್ಲಿದೆ ನನ್ನ ಜಾಗ, ಹಂಗಾಗಿ ಬೇವು ಗಟ್ಟಿ ಗಿಡ.
ಹ್ಞೂ. ಹೌದೌದೌದು.
ಹಾಗಾಗಿ ಒಟ್ಟು ತುದಿ ತುದಿಲಿ ಅರಣ್ಯ ಗಿಡಗಳನ್ನು ಹಾಕೊಂಡಿದ್ದೀನಿ ನಾನು.
ಹಾಂ ಹಾಂ ಹಾಂ.
ಮಧ್ಯದಲ್ಲಿ ಈ ಥರ ಈಲ್ಡಿಂಗ್ ಪರ್ಪಸ್ಸು.
ಹ್ಞೂ ಹ್ಞೂ
ಮತ್ತು ಯಾವ್ದು ಬೆಳೆಯುತ್ತೆ ಅದು. ನಮ್ಮಲ್ಲಿ ಮಾವು ಆರಾಮಾಗಿ ಬೆಳೆಯುತ್ತೆ ರೀ.
ಹ್ಞೂ.
ನಮ್ಮ ಕೊಪ್ಪಳ ವಿಭಾಗದಲ್ಲಿ ಮಾವು ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಬರುತ್ತೆ.
ಇದಕ್ಕೆ ಹಾಂ ಹಾಂ ಹಾಂ.
ಸೊ ಒಂದ್ಸತಿ ನಾವು ಸ್ಟಾರ್ಟಿಂಗ್ ಒಂದು 2 ವರ್ಷ ನೋಡ್ಕೊಂಡ್ರೆ ಆಯ್ತು. ಇದು ರಕ್ತಚಂದನ, ಯಾಕಂದರೆ ಇಲ್ಲಿ ಗಾಳಿ ತುಂಬ ಫ್ಲೋ ಆಗುತ್ತೆ ಇಲ್ಲಿ, ಹಾಗಾಗಿ ಮತ್ತೆ ಬಂಡೆಗಳು ಕಲ್ಲುಗಳಿದೆ, ಹಾಗಾಗಿ ಇಲ್ಲಿ ರಕ್ತಚಂದನ ಹಾಕೊಂಡಿದ್ದೀನಿ.
ಓಕೆ ಓಕೆ ಓಕೆ. ಹಾಂ. ರಕ್ತ ಚಂದನ ಆಗಿ ರಕ್ತ ಚಂದನ ಎಷ್ಟಿದೆ ಸರ್?
ಸೊ ರಕ್ತಚಂದನ 100 ಇದೆ ಸರ್ ಇದು.
ಹಾಂ ಹಾಂ ಹಾಂ.
ಈ ಕಡೆ ಈ ಕಡೆ ಎಲ್ಲ. ಎಲ್ಲಿ ನನಗಲ್ಲಿ ಗ್ಯಾರಂಟಿ ಇಲ್ಲ, ಅಲ್ಲಿ ಮಣ್ಣು ಚೆನ್ನಾಗಿದೆಯಲ್ಲೋ, ಕೆಳಗಡೆ ಬಂಡೆ ಬರುತ್ತೋ ಅಲ್ಲಿ ಆ ಥರ ಕಾಡು ಗಿಡ ಹಾಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಅದು ಇನ್ನೂ 20 ವರ್ಷಕ್ಕೆ ಬರುತ್ತೋ 30 ವರ್ಷಕ್ಕೆ ಬರುತ್ತೋ ಓಕೆ.
ಹ್ಞೂ.
ಬಟ್ ಇಲ್ಲಿ ಮಧ್ಯದಲ್ಲಿ ಇದು ಬೇನಿಶಾನ. ಮೊದಲು ಬೇನಿಶಾನ್ ಹಣ್ಣುಗಳಿಗೆ ಬಹಳ ಬೇಡಿಕೆ ಇತ್ತು.
ಹಾಂ ಹಾಂ
ಈಗ ಕೇಳೋರು ಇಲ್ಲ. ಇವಾಗ ಹೊಲದಲ್ಲೇ ಬಂದು ತೊಗೊಂಡೋಗಿ 20 ರುಪೀಸ್ ಕೇಳ್ತಾರೆ, ನಾನು 60 ರುಪೀಸಿಗೆ ಮಾರ್ತಾ ಇದ್ದೀನಿ.
ಹಾಂ. ಓಕೆ ಓಕೆ.
ಏನೇ ಇದ್ರೂ ನಾನು ರೀಟೇಲಾಗೇ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅರ್ಧಕ್ಕರ್ಧ ನಾನು ಬೆಳೆದಿರೋ ಬೆಳೆ ಹಾಳಾಗಲಿ, ಕೊಳ್ತೋಗ್ಲಿ, ನನಗೆ ಮಾರಕ್ಕೆ ಆಗದೇ ಇರಲಿ ಅಂದ್ರೂ ನಾನು ರೀಟೇಲ್ಗೆ ಮಾಡ್ತೀನಿ.
ಹ್ಞೂ. ಹಾಂ ಹಾಂ
ಅದು ಅಕಸ್ಮಾತ್ ಕೊಳ್ತೋದ್ರೆ ನಂಗೆ ಗೊಬ್ಬರ ಹಾಕಿಬಿಟ್ರೆ, ಯಾಕಂದರೆ ಇದ್ರಲ್ಲಿ ನಾವು ರೀಟೇಲಲ್ಲಿ ಮಾಡೋದ್ರಿಂದ ನಾವು ಹೋಲ್ಸೇಲಾಗಿ ಏನು ಕೊಡ್ತೀವಲ್ಲ, ಅದ್ರ ಅರ್ಧ ನಾವು ರೀಟೇಲಲ್ಲಿ ಮಾಡಿದ್ರು ನಮ್ಗೆ ಆ ದುಡ್ಡು ಬಂದ್ಬಿಡುತ್ತೆ ನಮ್ಗೆ.
ಹಾಂ. ಹೌದೌದೌದು.
ಮಿಕ್ಕಿದೆಲ್ಲ ಬೋನಸ್ ನಮಗೆ.
ಹ್ಞೂ.
ಆಮೇಲೆ ವ್ಯಾಲ್ಯೂ ಅಡಿಷನ್ಗೆ ಅವಕಾಶಗಳಿರುತ್ತೆ, ಟೈಮ್ ಇತ್ತು, ಲೇಬರ್ ಸೆಟ್ ಇತ್ತು ಅಂತ ಹೇಳಿದ್ರೆ.
ಅದೇ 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 ಸರ್.
ಸೊ ಹಾಗಾಗಿ ರಿಟೇಲಿಗೆ ಹೋಗ್ತೀನಿ. ನೋಡಿ ಹ್ಯೂಮಸ್ ನೋಡಿ ನೀವು ಹೆಂಗೆ ಸುರಿದಿದ್ದೀವಿ ಅದಕ್ಕೆ.
ಹ್ಞೂ ಹ್ಞೂ. ಹಾಂ.
ಸೊ ಅಷ್ಟೆಲ್ಲ ವಾತಾವರಣ. ಬನ್ನಿ ಈ ಕಡೆ.
ಕೆಳಗೆ ಹೋಗ್ಬಿಡೋಣ ಸರ್.
ನಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಮಾಡ್ಕೊಂಡಿರ್ತೀವಿ. ಚಳಿಗಾಲದಲ್ಲಿ ಮಾಡ್ಕೊಂಡಿರ್ತೀವಿ, ಮುಂಗಾರಲ್ಲಿ ಸ್ವಲ್ಪ ಹಸಿ ಇದ್ದಾಗ ಮಾಡ್ಕೊಂಡಿರ್ತೀವಿ.
ಹಾಂ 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 ಸರ್.
ಸುತ್ತಮುತ್ತಲು ಎಲ್ಲ ಕಸಗಳನ್ನ ಇಲ್ಲಿ ಹಾಕೊಂಡು ಇದ್ರ ಮೇಲೆ ಅಲ್ಲಿ ಎರೆಹುಳು ತೊಟ್ಟಿ ಗೊಬ್ಬರ ಹಾಕಿ ಮತ್ತೆ ಇದ್ರ ಮೇಲೆ ಮಣ್ಣು ಹಾಕ್ತೀವಿ.
ಹ್ಞೂ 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 ಹ್ಞೂ. ಇದ್ರ ಮತ್ತೆ ಇದ್ರೇನು ಮತ್ತೆ ಮಣ್ಣು ಹಾಕ್ತೀರಾ ಸರ್ ಅದಕ್ಕೆಲ್ಲ?
ಸೊ ಇಷ್ಟೊಂದಿದ್ದಾಗ ಮೊದಲನೇದು ಇದು ಛತ್ರಿ ಥರ ಬೆಳೆದಿದೆ, ಸೂರ್ಯನ ನೇರವಾದ ರಶ್ಮಿಗಳು ಇಲ್ಲಿ ಬೀಳಲ್ಲ.
ಹಾಂ ಹಾಂ ಹಾಂ.
ಸೊ ಹಾಗಾಗಿ ಇಲ್ಲೊಂದು ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ.
ಓಕೆ.
ಸೊ ಆರ್ಗ್ಯಾನಿಕ್ ಕಾರ್ಬನ್ನು ಇಲ್ಲಿ ಖಂಡಿತ ಇದಕ್ಕೆ ಬೇಕಾದಷ್ಟು ಕೊಡುತ್ತೆ. ಸೊ ಇದನ್ನು ನಾವು ವರ್ಷ ವರ್ಷ ಮಾಡ್ತಾನೇ ಇರಬೇಕು, ಕಲೆ ಬಿದ್ದು ಬಿಡ್ಬೇಕು ಏಕ.
ಹ್ಞೂ ಹ್ಞೂ. ಹೌದೌದು. ಹಾಂ.
ಸೊ ಈ ಥರ ಸಿಂಪಲಾಗಿ ನಿರ್ವಹಣೆ ಮಾಡೋದ್ರಿಂದ ನಾನಿಲ್ಲಿ ಡ್ರಿಪ್ ಕೊಡ್ತಿಲ್ಲ.
ಡ್ರಿಪ್ ಕೊಡ್ತಾ ಇಲ್ಲ ಸರ್ ಇಲ್ಲಿ? ಹಾಂ ಹಾಂ ಹಾಂ.
ಮೊದಲು 2 years ಕೊಟ್ಟೆ ನಾನು. ಇವಾಗ ಮಳೆಗಾಲನೇ ಒಂದು 6-7 ತಿಂಗಳಾಗುತ್ತೆ. ಸೊ ಇವಾಗ ಇನ್ನೇನು ಹೂವಾಗಿ ಬಟಾಣಿ ಕಾಳಷ್ಟು ಬಂದಮೇಲೆ ಡ್ರಿಪ್ ಲೈನ್ಗಳು ಆ ಕಡೆಯಿಂದ ತೊಗೊಂಡು ಈ ಕಡೆ ಹಾಕ್ತೀನಿ.
ಹ್ಞೂ ಹ್ಞೂ.
ಅವಾಗ ಸೀತಾಫಲ ಮುಗ್ದಿರುತ್ತೆ.
ಹಾಂ ಹಾಂ ಹಾಂ.
ಸೊ ಆಮೇಲೆ ಸ್ವಲ್ಪ ಸೈಜ್ ಬಂದಾಗ ಅವಾಗ ಅದಕ್ಕೆ ಅವಶ್ಯಕತೆ ಇರುತ್ತೆ ಎರೆಜಲಗಳು.
ಹೌದೌದು, ನೀರಿನ ಅವಶ್ಯಕತೆ ಇರುತ್ತೆ. ಹೌದೌದೌದು.
ಆಮೇಲೆ ನೀರಿನ ಜೊತೆ ಗೊಬ್ಬರದಲ್ಲಿ ಏನದು ನೀರಿನ ಜೊತೆ ಕರಗುವ ಪೋಷಕಾಂಶಗಳು ಏನೇನಿರುತ್ತೆ ಅದು. ಮತ್ತು ಇಲ್ಲಿ ಮೇಲ್ಗಡೆ ಸ್ಪ್ರೇಗೆ ನಾವು ದಶಪರ್ಣಿ ಹೊಡಿತೀವಿ, ಪಂಚಗವ್ಯ ಹೊಡಿತೀವಿ.
ಹ್ಞೂ ಹ್ಞೂ. ಹಾಂ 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 ಹಾಂ
ಅಂದರೆ ರಸ ಹೀರುವ ಕೀಟಗಳು ಅಂಥವೆಲ್ಲ ಕಂಟ್ರೋಲ್ ಆಗುತ್ತೆ.
ಹಾಂ.
ಅದು ಒಂದ್ಸಲಿ ಹೊಡೆದ್ರೆ ಕಂಟ್ರೋಲ್ ಆಗಲ್ಲ, ನಿರ್ಮೂಲನೆ ಅಂತೂ ಆಗಲ್ಲ ಸರ್, ನಿರ್ವಹಣೆ ಮಾಡಬಹುದು, ಉಲ್ಬಣ ಆಗದೆ ಇರೋ ಥರ ನೋಡ್ಕೋಬೋದು.
ಹ್ಞೂ ಹ್ಞೂ.
ಅಲ್ಲಷ್ಟು ಅಲ್ಲಷ್ಟು ಸ್ವಲ್ಪ ಸಮಸ್ಯೆಗಳಿರ್ತವೆ, ಅದನ್ನು ಕಿತ್ತಬೇಕು, ಗ್ರೇಡ್ ಮಾಡ್ಕೋಬೇಕು, ಚೆನ್ನಾಗಿರೋದನ್ನು ಗ್ರಾಹಕರಿಗೆ ಕೊಡಬೇಕು.
ಹೌದೌದು. ಹ್ಞೂ. ಹೌದೌದು.
ಇದು ನಮ್ಮ ಬೇನಿಶಾನ್ ತಾಕು, ಆ ಕಡೆ ಕೇಸರು, ಅದಾದಮೇಲೆ ದಶಹರಿ.
ಹ್ಞೂ ಹ್ಞೂ. ಈ ಕಡೆಗೆ ಸರ್. ಹಾಂ ಹಾಂ.
ಮಾವು ಇಲ್ಲಿ ಸುಲಭವಾಗಿ ಬರುತ್ತೆ ಅನ್ನೋದ್ರಿಂದ ಮಾವಿನ ತಾಕನ್ನು ನಾನು ಹೆಚ್ಚಿಗೆ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಅದಾದಮೇಲೆ ಸೀತಾಫಲ, ಸೀತಾಫಲ ಸೀಸನ್ ಬೇರೆ.
ಹಾಂ ಹಾಂ ಹಾಂ. ಸೀತಾಫಲ ಅದು ಓಕೆ.
ಅದಾದಮೇಲೆ ಗೋಡಂಬಿ.
ಹಾಂ ಹಾಂ.
ಎಲ್ಲೆಲ್ಲಿ ಗೋಡಂಬಿ ತುಂಬ ಚೆನ್ನಾಗಿ ಬಂದಿದೆ ರೀ ಗೋಡಂಬಿ.
ಗೋಡಂಬಿನ ಹಾಕಿದ್ದೀರಾ ಸರ್? ಹಾಂ ಹಾಂ ಹಾಂ.
ಅದು ಬಹಳ ಅಲಕ್ಷಿತ ತಾಕು ಗೋಡಂಬಿ, ಬಟ್ ತುಂಬ ಸಮೃದ್ಧವಾಗಿ ಕಾಣುತ್ತೆ.
ಹ್ಞೂ ಹ್ಞೂ.
ಅಲ್ಲಿ ಕೆರೆ ಇದೆ, ಕೆರೆಗೆ ಒಂದು ಎಲ್ ಶೇಪು ಮಣ್ಣು, ಅಂದರೆ ಕೆರೆ ಮಣ್ಣನ್ನು ಈ ಕಡೆ ಹಾಕ್ಕೊಂಡಿದ್ದೀವಿ.
ಹಾಂ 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 ಹಾಂ
ಕೆರೆ ಮೇಲೆ ನಡ್ಕೊಂಡು ಹೋಗ್ತಾ ಹೋಗ್ತಾ ಇದು ನನ್ನ 40 ಮಕ್ಕಳುಗಳು, ಹಲಸಿನ ಲೈವ್ ಮ್ಯೂಸಿಯಂ.
ಹಾಂ ಹಾಂ.
ಮ್ಯೂಸಿಯಂ ಅಂದ್ರೆ ಏನಪ್ಪ, ಅದು ಕೃತಕ ಯಾಂತ್ರಿಕ ನೋಡೋಕೆ ಚೆನ್ನಾಗಿಟ್ಟಿರ್ತಾರೆ ಅಂತ ಹೇಳಿ ಇದು ಬೆಳೀತಾ ಇರೋ ಲೈವ್ ಮ್ಯೂಸಿಯಂ.
ಹ್ಞೂ ಹ್ಞೂ
ಹಲಸು ಯಾಕೆ ತುಂಬ ಜನ ಮಾಡಿ, ಹಲಸು ಮುಂದಿನ ಫ್ಯೂಚರ್ ಫುಡ್ಡು ಅಂತ ಬರ್ತಾ ಇದೆ. ಹಲಸಿಲ್ಲಿ ಬೆಳೆಯಲ್ಲ ಅಂತ ತುಂಬ ಜನ ಅನ್ನೋರಿಗೆ ಇದು ಇದೆ. ಸೊ ಇದು ಎಲ್ಲ ತಳಿಗಳು ನಾನು ನನ್ನ ಪ್ರಯೋಗಪ್ಪ. ಇಲ್ಲಿ ಮೇಜರ್ ಕ್ರಾಪ್ ಇದೆ ಗೋಡಂಬಿ.
ಹ್ಞೂ ಹ್ಞೂ. ಗೋಡಂಬಿ.
ಒಂದು ಸಾಲು ನಾನು ಸಂರಕ್ಷಣೆಗೋಸ್ಕರ ಇಡಬಹುದಲ್ವ.
ಹಾಂ ಹಾಂ. ಹೌದು.
ನನ್ನ ಖುಷಿಗೆ, ನನ್ನ ತೃಪ್ತಿಗಷ್ಟೇ. ಒಂದು ಸಾಲು ವಿವಿಧ ತಳಿಯ ಹಲಸಿನ ಮಾದರಿಗಳು ಹಾಕಿದ್ವಿ.
ಹಾಂ ಹಾಂ ಹಾಂ.
ಸೊ ಇಲ್ಲಿ ಇದು ಸಿಂಗಾಪುರಲ್ಲಿ.
ಇದು ಎಷ್ಟಿದೆ ಸರ್ ಇದು?
ಸಿಂಗಾಪುರಲ್ಲಿ ಒಂದು 40 ವೆರೈಟೀಸ್ ಇದೆ.
ಹಾಂ ಹಾಂ ಹಾಂ.
ಸಿಂಗಾಪುರಲ್ಲಿ, ವಿಯೆಟ್ನಾಮಲ್ಲಿ, ಲಾಲ್ಬಾಗ್ ಮಧುರ, ರಾಮಚಂದ್ರ ಹಲಸು, ಬೈರಚಂದ್ರ ಹಲಸು, ನೆನಿತಾಯಿ ಹಲಸು, ಈ ಥರ ಮಕ್ಕಳುಗಳ ಥರ ಅದ್ರದ್ದೆಲ್ಲ ಗುಣವಿಶೇಷಗಳು, ಯಾವ ಕಲರ್ ಬರುತ್ತೆ, ಟೆಕ್ಸ್ಚರ್ ಏನಿರುತ್ತೆ, ಗಮ್ಲೆಸ್ ಹಲಸು, ಅದ್ರದ್ದೆಲ್ಲ ನಾನು ಹೇಳ್ಕೊಂಡು ಹೋಗ್ತೀನಿ.
ಇದು ಎಷ್ಟು ವರ್ಷ ಆಯ್ತು ಸರ್ ಹಾಕಿ?
ಸೊ ಇಲ್ಲಿ ನನಗೆ ಜನ ಯಾರಾದರೂ ಬಂದರೆ, ಅಗ್ರಿ ಟೂರಿಸಮ್ಗೆ ಯಾರಾದರೂ ಬಂದರೆ ನನಗೆ ಮೆಟೀರಿಯಲ್ ಬೇಕು ಅಲ್ವಾ ಒಂದು.
ಹೌದೌದು.
ಎರಡನೇದು ಅವರಿಗೆ ಇದ್ರ ಬಗ್ಗೆ ಆಸಕ್ತಿ ಹುಟ್ಟುತ್ತೆ. ವಿವಿಧ ತಳಿ ಹಲಸು ಅಂದ್ರೆ ಹಲಸು ಒಂದೇ ಗೊತ್ತಿರುತ್ತೆ. ಇವು ನಮ್ಮ ಮಕ್ಕಳಿಗೆಲ್ಲ ಕೇಳಿದ್ರೆ ಹಲಸು, ಹಲಸಲ್ಲಿ ಬೇರೆ ತಳಿಗಳು, ಬೇರೆ ಸಂಯೋಜನೆಗಳು ಅಲ್ವಾ?
ಹೌದೌದು.
ಸೊ ಹಾಗಾಗಿ ಇದು ಒಂದು ಜ್ಞಾನನೇ, ಇದು ಒಂದು ವಿಜ್ಞಾನನೇ, ಇದಕ್ಕೂ ಒಂದು ಆ್ಯಂಗಲ್ ಇದೆ ಅಂತ ಹೇಳಿ ಮನದಟ್ಟಾಗುತ್ತೆ.
ಹೌದೌದು.
ಸೊ ಹಾಗಾಗಿ ಈ ಕಡೆ ಹಲಸಿನ ಲೈವ್ ಮ್ಯೂಸಿಯಮು, ಆ ಕಡೆ ಮಾವು ಚೆನ್ನಾಗಿ ಬರುತ್ತಲ್ಲ, ಮಾವಿನ ಲೈವ್ ಮ್ಯೂಸಿಯಂ ಆ ಕಡೆ. ಆ ಕಡೆ ಒಂದು 40 ತಳಿ ಮಾವು. ಬನ್ನಿ.
ಹ್ಮ್ ಹ್ಮ್.
ಇಲ್ಲಿ ನಾನು ಕರಡಿ ಕಾಟ ಅಂತ ಹೇಳಿದ್ನಲ್ಲ, ಗೋಡಂಬಿಗೆ ಕರಡಿಗಳು ತುಂಬಾ ಬರ್ತವೆ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ತುಂಬಾ ಚೆನ್ನಾಗಿ ಬಂದಿದೆ ನೋಡಿ ಗಿಡ.
ಹೌದೌದು ಹೌದು ಸರ್.
ಇಲ್ಲಿ ನೋಡ್ಬೋದು.
ಈಗ ಆಲ್ರೆಡಿ ಎಲ್ಲ ಕಾಯಿ ಬರ್ತಾ ಇದೆ ಅಲ್ಲೇ.
ಈ ಕೋಲ್ಕಿಂತ ಗಿರ್ದ ಇತ್ತು ಇದು, ಬರೀ 2 ವರ್ಷದ ಗಿಡ.
ಹಾಂ ಹಾಂ. 2 ವರ್ಷದ ಗಿಡ.
ಈ ಕೋಲಿನ 1/4 ತೆಳ್ಳಗಿತ್ತದು ಅವಾಗ ಹಾಕಿದ್ದು.
ಹಾಂ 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 ಹಾಂ.
ಈಗ ಬಡ್ಡೆ ನೋಡಿ ಹೆಂಗಿದೆ, ಎರಡು ಕೈಯಲ್ಲಿ ಹಿಡ್ಕೊಳಕ್ಕಾಗಲ್ಲ.
ಹೌದೌದು ಹೌದು. ಹಾಂ.
2 ವರ್ಷಕ್ಕೆ ಈ ತರ ಬಂದಿದೆ.
ಹೌದೌದು.
ವಿಶೇಷ ಕಾಳಜಿ ಏನೂ ಮಾಡಿಲ್ಲ.
ಹಾಂ.
ಮೊದಲನೇ ವರ್ಷ ಒಂದು ಡ್ರಿಪ್ ಹಾಕಿದೆ ಅಷ್ಟೇ. ಈ ವಾತಾವರಣಕ್ಕೆ ವೆಂಗುರ್ಲಾ 4 ತುಂಬಾ ಚೆನ್ನಾಗಿ ಬರುತ್ತೆ.
ಇದು ವೆಂಗಿರ್ಲೋ ಫೋರಾ ಸರ್ ಇದು?
ವೆಂಗುರ್ಲಾ 4 ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ.
ಭಾಸ್ಕರ ತಳಿನೂ ಬರುತ್ತೆ ಅಂತ ಹೇಳಿದರೆ ಒಂದಷ್ಟು ಹಾಕಿದ್ದೀನಿ, ಅದು ಚೆನ್ನಾಗಿದೆ.
ಹ್ಞೂ ಹ್ಞೂ
ಸೊ ಇವೆರಡು ಬಯಲುಸೀಮೆಗೆ ಸೂಕ್ತ.
ಹ್ಞೂ ಹ್ಞೂ
ಬೇರೆ ಬೇರೆ ತಳಿಗಳಿವೆ, ಅದು ಆ ವಾತಾವರಣದಲ್ಲಿ ಆ ಕಾಲದಲ್ಲಿ ಅಲ್ಲಲ್ಲಿ ಓಕೆ. ಅದು ಅದನ್ನೇ ಇಲ್ಲಿ ಹಾಕಿದ್ರೆ ನಮ್ಗೆ ಸಕ್ಸಸ್ ಬರಲ್ಲ.
ಹ್ಞೂ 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 ಹ್ಞೂ.
ಇದು ನೋಡಿ ನಿನ್ನೆ ಕರಡಿ ಮಾಡಿರೋದು ವಿಧ್ವಂಸಕ ಕೃತ್ಯ.
ಕರಡಿ ಮಾಡಿರೋದು ಸರ್ ಇದು?
ಗೋಡಂಬಿಗೆ ಏನಾಗುತ್ತೆ, ಅದು ಒಂದು ಹಣ್ಣು ಬೇಕು ಅಂತ ಏನೋ ಒಂದು ಹಾರ ಸಾಫ್ಟ್ ವುಡ್ ಬಿದ್ದು ಬಿಡುತ್ತೆ.
ಹಾಂ ಹಾಂ. ಹೌದೌದೌದು.
ಅದೇ ಪೇರ್ಲ ನೋಡಿ, ಇದು ಪೇರ್ಲಾದ್ಮೇಲೆ ಅದೇ ವಾಪಸ್ ಬರುತ್ತೆ ಗಿಡ, ಅದು ಮುರಿಯಲ್ಲ, ಅದು ಗಟ್ಟಿ ವಾಪಸ್ ಬಂದ್ಬಿಡುತ್ತೆ.
ಹಾಂ. ಹ್ಞೂ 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 ಹ್ಞೂ.
ಇದು ಮುರಿದೋಗ್ಬಿಡುತ್ತೆ, ಸಾಫ್ಟ್ ವುಡ್.
ಇದು ಯಾವ್ದು ಸರ್ ಇದು ಪೇರ್ಲದ್ದು?
ಇದು ಜವಾರಿ. ನಾನು ಇಲ್ಲಿ ಬಿಸಿಲು ತುಂಬಾ ಆಗದೆ ಇರಲಿ ಅಂತ ಹೇಳಿ ಜವಾರಿ ತಳಿ ಪೇರ್ಲ ಹಾಕಿದ್ದೀನಿ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಮೊದಲು ಥೈಲ್ಯಾಂಡ್ ಇದು ಹಾಕಿದ್ದೆ, ಪಿಂಕ್ ತೈವ.
ತೈವಾನ್. ಹಾಂ ಹಾಂ ಹಾಂ.
ಅದು ನನಗೆ ನಿರ್ವಹಣೆ ಮಾಡಕ್ ಬರಲಿಲ್ಲ, ಸಿಕ್ಕಾಪಟ್ಟೆ ಕೆಮಿಕಲ್ ಎಲ್ಲ ಕೊಡಬೇಕಾಯ್ತು.
ಹಾಂ ಹಾಂ ಹಾಂ. ಇಲ್ಲಿ ಕರಡಿ ದಿನಗಳು ದಿನ ಬರ್ತಾವೆ ಸರ್ ಇಲ್ಲಿ?
ದಿನ ನೀವು 7ರಿಂದ 7:20 ಇವಾಗ ಈ ಒಂದು 2-3 ತಿಂಗಳು ನೀವು 7 ಗಂಟೆಯಿಂದ 7:20 ಈ ಮೂಲೆಯಲ್ಲಿ ಕಾರಲ್ಲಿ ಮಾತಾಡ್ಲಾರ್ದಂಗೆ ಕೂತ್ಕೊಂಡ್ರೆ ನಿಮ್ಮ ಕಣ್ಮುಂದೆನೇ ಲಟಾಪಟ ಲಟಾಪಟ ಶುರು ಆಗುತ್ತೆ.
ಹಾಂ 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 ಹಾಂ
ಶಬ್ದ ಬಂದಿರೋ ಕಡೆ ಟಾರ್ಚ್ ಹೊಡೆದ್ರೆ ಕಾಣಿಸ್ತವೆ.
ಹಾಂ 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 ಹಾಂ
ನಾಯಿನ ಕರ್ಕೊಂಡ್ ಬರಲ್ಲ ನಾನು ನೋಡಬೇಕು, ನಮ್ಮ ಫ್ರೆಂಡ್ಸಿಗೆ ತೋರಿಸ್ಬೇಕು ಅಂತ ಹೇಳಿದ್ರೆ ಬೆಳೆ ರಕ್ಷಣೆ ಮಾಡ್ಕೊಳ್ಳೋಕೆ ನಾಯಿಗಳನ್ನೆಲ್ಲ ಚೈನ್ ಬಿಚ್ಕೊಂಡ್ಬಿಟ್ಟಿರ್ತೀನಿ, ಹೊಡ್ಸ್ಕೊಂಡು ಹೋಗ್ಬಿಡುತ್ತೆ, ಬ್ಯಾಟ್ರಿ ಹಾಕ್ಬಿಡ್ತೀನಿ, ಕಾಯದೆ.
ಹಾಂ. ಹ್ಞೂ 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 ಹ್ಞೂ.
ಸಾಯಂಕಾಲ ಆಗ್ತಿದ್ದಂಗೆ ಒಂದು 2-3 ಅವರ್ಸ್ ಕಾಯಬೇಕು.
ಹಾಂ ಹಾಂ
ಬೆಳಿಗ್ಗೆ ಒಂದು ಅರ್ಲಿ ಮಾರ್ನಿಂಗ್ ಒಂದು 2-3 ಅವರ್ಸ್ ಯಾವಾಗ ವೀಕ್ ಇದ್ದಾಗ.
ಹಾಂ ಹಾಂ ಹಾಂ.
ಈ ವರ್ಷ ಏನು ಕಾಯೋದು ಏನೋ ಇರಲ್ಲ. ಇವಾಗ ಹೂಗಳು ಬಿಡ್ತಾ ಇದೆ, ಏನು ಅಷ್ಟಿಲ್ಲ ಅಲ್ಲೇನೋ ಒಂದು ಸರ್ ಬಂದ್ಬಿಡುತ್ತೆ.
ಹಾಂ. ಹೌದೌದು. ಈಗೇನು ಮಾರ್ಚಿಗೆ ಬರುತ್ತಲ್ಲ ಸರ್ ಇದು?
ಇದು ಅಪ್ ಟು ನಮಗೆ ಯಾವುದು ಇವಾಗ ಜನವರಿ ಅಲ್ವಾ, ಹೂ ಬಿಟ್ಟಿದೆ, ಫೆಬ್ರವರಿ ಬಟಾಣಿ ಅಷ್ಟಾಗುತ್ತೆ, ಮಾರ್ಚಿಗೆ ಇನ್ನೂ ಸ್ವಲ್ಪ, ಇನ್ನು ಏಪ್ರಿಲ್ಗೆ ನಮಗೆ ಬ್ಯೂಟಿಫುಲ್ ಇಷ್ಟು ದಪ್ಪ ಹಣ್ಣಿರುತ್ತೆ.
ಹಾಂ. ಮಾರ್ಚಿಗೆ ಬಂದ್ಬಿಡುತ್ತೆ. ಹ್ಞೂ. ಏಪ್ರಿಲ್ಗೆ. ಹ್ಞೂ ಹ್ಞೂ ಹ್ಞೂ.
ಆ ಹಣ್ಣನ್ನ ಕರಡಿಗಳು ಬಿಡಲ್ಲ, ನಾವು ಅಲ್ಲಿ ಕಾಯ್ತೀವಿ, ಮಾಡ್ತೀವಿ, ಎಷ್ಟಾಗುತ್ತೆ ಅಷ್ಟು ರಕ್ಷಣೆ ಮಾಡ್ಕೊಳ್ತೀವಿ.
ಹಾಂ ಹಾಂ ಹಾಂ.
ಆಮೇಲೆ ಅವಕ್ಕೂ ಒಂದಷ್ಟು ಇದಾಗಬೇಕಲ್ಲ, ನಡೆದು ತುಂಬ ಚೆನ್ನಾಗಿ ರಕ್ಷಣೆ ಮಾಡಿದ್ರೆ ಮಾತ್ರ ಈಲ್ಡಿಂಗ್ ತುಂಬ ಚೆನ್ನಾಗಿ ಬರುತ್ತೆ ರೀ, ಪ್ರಾಬ್ಲಮ್ಮೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನೋಡಿ. ಆಮೇಲೆ ಭಾಳ ರಾಶಿ ಹ್ಯೂಮಸ್ ಉದುರಿಸುತ್ತೆ.
ಹಾಂ ಹಾಂ ಹಾಂ
ಎಲೆಗಳು ನಾವು ಬಳದು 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 ನಾನು ಎರೆಹುಳ ಗೊಬ್ಬರಕ್ಕೆ ಸಾಕ್ಸಿದ್ದೀನಿ, ಹಂಗಾಗಿ ನಿಮ್ಗೆ ಇಲ್ಲಿ ಕಾಣಿಸ್ತಿಲ್ಲ.
ಹೌದು. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಎಲೆ ಉದುರಿಸುತ್ತೆ ಇದು. ಎಲೆ ಉದುರಿಸ್ಬಿಟ್ಟು ತನ್ನ ಭೂಮಿನ ಬಿಸಿ ಆಗ್ಲಾರ್ದಂಗೆ ತಂಪಿಟ್ಕೊಳ್ಳುತ್ತೆ.
ಹಾಂ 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 ಓ, ಇದ್ರದ್ದೊಂದು ವಿಶೇಷ ಅದು.
ಹಾಗಾಗಿ ವಿಶೇಷ. ಸೊ ಹಾಗಾಗಿ ತುಂಬ ಈಸಿಯಾಗಿ ಬಯಲು ಸೀಮೆಲಿ ಇಲ್ಲಿ ನೋಡಿ, ಹೂ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಇದು.
ಹಾಂ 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 ಹೌದು ಹೌದು ಸರ್.
ಕೇವಲ 2 ವರ್ಷದ ಗಿಡ ಇದು ಅಷ್ಟೇ ನೋಡಿ, ಬ್ಯೂಟಿಫುಲ್ ಫ್ಲವರಿಂಗ್.
2 ವರ್ಷದ ಗಿಡ ಸರ್ ಇದು. ಹಾಂ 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 ಏನು ಸೈಜಲ್ಲಿ ಹಾಕಿದ್ದೀರಾ ಸರ್ ಇದನ್ನು? ಏನು ಸೈಜಲ್ಲಿ ಹಾಕಿದ್ದೀರಾ ಇದನ್ನು?
ಇದನ್ನ ನಾನು 30 by 30 ಅಂತ ನಮ್ಮ ಗುರುಗಳು ಹೇಳ್ಕೊಟ್ರಪ್ಪ.
30 by 30.
ಹಾಂ, ನನಗಿನ್ನ ಜಾಸ್ತಿ ಹಾಕಬೇಕು ಅಂತಿತ್ತು, ಬಟ್ ತುಂಬ ಬೇಗ ಬೆಳೆದ್ಬಿಡುತ್ತೆ.
ಹಾಂ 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 ಹ್ಞೂ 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 ಹೌದು, ಇದು ತುಂಬ ದೊಡ್ಡದಾಗುತ್ತೆ ಇದು.
ಈ ನೋಡಿ ಇಷ್ಟಾಗ್ಲ ಆಗೋಯ್ತು ಇವಾಗ ಅಲ್ವಾ?
ಹೌದು ಹೌದು. ಅದು 2 ವರ್ಷದಿಂದ ಇಷ್ಟೇ ಆಗುತ್ತೆ ಈಗ.
ಹಾಂ, ಇನ್ನೊಂದು 4 ವರ್ಷ ಬಿಟ್ಟರೆ ಕವರೇ ಆಗ್ಬಿಡುತ್ತೆ.
ಇನ್ನೊಂದು 4 ವರ್ಷ ಬಿಟ್ಟರೆ ಪೂರ್ತಿ. ಹ್ಞೂ
ಅವಾಗ ಮತ್ತೆ ಇನ್ನೊಂದು ತೆಗಿಬೇಕಾಗುತ್ತೆ, ನಾವು 60 ಅಡಿಗೊಂದು ಇಟ್ಕೋಬೇಕಾಗುತ್ತೆ.
ಹೌದೌದು. ಈಗ 30 30 ಹಾಕಿದ್ರಲ್ಲ ಸರ್?
ಹಾಂ, ಸೊ ಇದು ಗೋಡಂಬಿ ಯಾರಿಗೆ ಲ್ಯಾಂಡ್ ಜಾಸ್ತಿ ಇದೆ, ಹಾಂ, ಯಾರಿಗೆ ಲ್ಯಾಂಡ್ ಜಾಸ್ತಿ ಇದೆ, ಯಾರಿಗೆ ನಿರ್ವಹಣೆ ಮಾಡೋಕ್ಕಾಗಲ್ಲ ಅಂಥವ್ರಿಗೆ ಸೂಕ್ತ.
ಹ್ಞೂ, ಆಲ್ರೆಡಿ ಕಾಯಿ ಇದೆ ಇಲ್ಲಿ. ಹ್ಞೂ ಹಾಂ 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 ಹಾಂ
ನಾವು 1 ಎಕರೆ 2 ಎಕರೆ 4 ಎಕರೆ ಇತ್ತು ನಾವು ಗೋಡಂಬಿ ಬೆಳಿತೀನಿ ಅಂದರೆ it is not good.
ಹೌದು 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 ಸರ್.
ಅದ್ರ ಬದಲು ಇನ್ನು ಕ್ಯಾಶ್ ಕ್ರಾಪ್ಸ್ ಇರ್ತಕ್ಕಂಥದ್ದು ನಾವು ಮಾಡ್ಕೋಬೋದು.
ಹ್ಞೂ ಹ್ಞೂ
ತುಂಬ ಜಾಸ್ತಿ ಇದೆ, ನಮ್ಗೆ ನೋಡ್ಕೊಳಕ್ಕಾಗಲ್ಲ ಅನ್ನೋರಿಗೆ ಇದು ಗೋಡಂಬಿ ಸೂಕ್ತ.
Okay okay.
ಇದನ್ನೇ ಮುಖ್ಯ ಬೆಳೆಯಾಗಿ it is not advisable. ಮಾಡೋರು ಇದ್ದಾರೆ, ಇಲ್ಲ ಅಂತಿಲ್ಲ, ಬಟ್ ಸಾಕಷ್ಟು ಜಾಗ ತಗೊಳುತ್ತಲ್ವಾ, ಹಂಗಾಗಿ ಆ ಜಾಗದಲ್ಲಿ ಇನ್ನಷ್ಟು ಏನಾದರೂ ಬೆಳೆ ಉತ್ಪನ್ನ ಮಾಡ್ಕೋಬೋದು.
ಹಾಂ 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 ಅದೇ ಅದೇ ಅದೇ.
ನಾನು ಒಬ್ಬನೇ ಇಲ್ಲಿ ಇರೋದ್ರಿಂದ
ಹ್ಞೂ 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 ಈಗ ಇದ್ರ ಜೊತೆ ನಾನು ಏನು ಬೇರೆ ಏನು ಬೆಳ್ಕೊಳಕ್ ಆಗಲ್ಲಲ್ಲ ಸರ್ ಈಗ ಮುಂದೆ ಮುಂದೆ?
ಇದು ತುಂಬ ಕವರ್ ಮಾಡ್ಬಿಡುತ್ತೆ, ಎಲ್ಲದನ್ನು ಸರ್ಪ್ರೆಸ್ ಮಾಡುತ್ತೆ. ಇವಾಗ ಇಲ್ಲೇನು ಪೇರ್ಲೆ ಗಿಡ ಇದೆ, ಮುಂದಿನ ದಿನಮಾನದಲ್ಲಿ ಈ ಗೋಡಂಬಿ ಗೋಡಂಬಿ ಕವರ್ ಆಗೇ ಆಗುತ್ತೆ.
ಹೌದು ಹೌದು ಹೌದು. ಹ್ಞೂ
ನಾನು ಗೋಡಂಬಿ ಉಳಿಸ್ಕೊಳ್ಳೋಕ್ಕೆ ನಾನು ಪೇರ್ಲೆ ತೆಗಿತೀನಿ.
ಹೌದು ಹೌದು ಹೌದು
ನಾನು ಇನ್ನೊಂದು 4 ವರ್ಷ ಆದರೆ ಮಧ್ಯೆ ಮಧ್ಯೆ ಅಲ್ಲಲ್ಲಲ್ಲಿ ತೆಗಿಬೇಕಾಗತ್ತೆ, ಎಲೆ ಎಲೆ ಟಚ್ ಆದಾಗ.
ಹೌದು ಹೌದು ಹೌದು
ಸೊ ಹಾಗಾಗಿ ಇಲ್ಲಿ ನೋಡಿ, ದೂರದಿಂದ ನೋಡಿದ್ರೆ ಹಚ್ಚ ಹಸಿರು ತುಂಬ ಚೆನ್ನಾಗಿ.
ಹೌದು ಹೌದು ಸರ್.
ಅದು ನಾವು ಕರಡಿ ಎಲ್ಲ ಮುರಿದು ಪ್ರೂನ್ ಮಾಡಿದ್ದೀವಿ ಇನ್ನು.
ಹಾಂ ಹಾಂ ಹೌದು.
ಲಾಸ್ಟ್ ಇಯರ್ ಏನು ಕಡಿಮೆ ಏನು ನೋಡಿ,
ಆಲ್ರೆಡಿ ಎಲ್ಲ ಕಾಯಿಗಳು ಬರ್ತಾ ಇದ್ದಾವೆ ಅಲ್ಲೇ.
ಇಲ್ಲೇನು ಇಷ್ಟಿದೆಯಲ್ಲ, ಈ ಕಡೆನೂ ಹಿಂಗೆ ಇತ್ತು ಇಷ್ಟಾಗಲ.
ಹಾಂ ಹಾಂ ಹಾಂ
ಕರಡಿ ಮುರಿದಾಕಿದ್ದಕ್ಕೆ ನಾವು ಮಾಡಿದೀವಿ, ಅದೇ ಆ ಕಡೆ ಬಿಟ್ಟಿದ್ದೆ ಇಷ್ಟಾಗಲ ಬಂದಿದೆ ನೋಡಿ ಹೆಂಗಿದೆ ಬೆಂಗಳೂರಲ್ಲ 4 ಬ್ಯೂಟಿಫುಲ್ ಇದು.
ಹ್ಞೂ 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 ಹಾಂ
ಆಮೇಲೆ ಇನ್ನೊಂದು ಆಸಕ್ತಿ ಅಂದರೆ ಜಗತ್ತಿನ ಏಕೈಕ ಹಣ್ಣು ತನ್ನ ಬೀಜನ ಹೊರಗಡೆ ಬಿಡುತ್ತೆ, ಅದು ಗೋಡಂಬಿ.
ಹಾಂ ಹ್ಞೂ ಹಾಂ ಹೌದು.
ಇಲ್ಲಿ ಕರಡಿ ಹಣ್ಣು ತಿನ್ನುತ್ತೆ, ಬೀಜ ತುಂಬ ಗಟ್ಟಿ, ನಾವು ಬೀಜ ಆರಿಸ್ಕೊಳ್ಳೋದಷ್ಟೇ, ಕಿತ್ತೋದಿಲ್ಲ ಏನಿಲ್ಲ.
ಹಾಂ ಹ್ಞೂ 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 ಹಾಂ ಹಾಂ ಹಾಂ
ಸೊ ಹಾಗಾಗಿ ಮಹಾನ್ ಆದಾಯ ಏನಿಲ್ಲ, ಆಮೇಲೆ ಮಹಾನ್ ಕೇರಿಂಗು ಏನಿಲ್ಲ. ಸೊ ಇರೋದ್ರಲ್ಲಿ ಹೆಚ್ಚಿನ ಭೂಮಿ ಇದೆ, ನೀರು ಕೊಡೋಕ್ಕಾಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಗೋಡಂಬಿ ಗಿಡ ಹಾಕೊಂಡು ಕೈ ಬಿಟ್ಟರೆ ಕೆಳಗಡೆ ಬಿದ್ದಿದ್ದನ್ನು ಆರಿಸ್ಕೊಂಡು ನಾವು ಸ್ಟೋರ್ ಮಾಡಿಕೊಂಡು 100 ರೂಪಾಯಿ kg ಹೋಗುತ್ತೆ.
ಥರ ಲೋಕಲ್ ಹುಡುಗರು ಇದ್ದಂಗೆ ಇವೆಲ್ಲ. ಹ್ಞೂ 100 ರೂಪಾಯಿ ಕೆಜಿ ಹೋಗುತ್ತೆ ಸರ್.
ಹಾಂ, 1.5 ಕ್ವಿಂಟಲ್ ಬಂತು ಹೋದ ಸಲ ನನಗೆ.
ಹಾಂ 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 ಹಾಂ
ಈ ಸತಿ ಮಿನಿಮಮ್ ಒಂದು 10 ಕ್ವಿಂಟಲ್ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸದ್ಯಕ್ಕೆ ಉಳಿಸಿದೆ ನೋಡಿ.
ಹಾಂ ಹಾಂ ಓ, ಆಲ್ರೆಡಿ ಬಿಟ್ಬಿಟ್ಟಿದೆ.
ಇದು 2.5 ವರ್ಷದ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಹಾಂ ಹಾಂ
ನಾವು ಇದನ್ನು ಸಾಂಬಾರು ಮಾಡ್ಕೊಂಡು ತಿಂದಿದ್ದೀವಪ್ಪ.
ಓ ಹಾಂ ಹಾಂ
2.5 ವರ್ಷದ ಗಿಡ ಅದು ಯಾವುದೋ ನೆನಿತಾಯಿ ಹಲಸು ಅಂತ ಇರುತ್ತೆ, ಅದು 8 ತಿಂಗಳಿಂದನೇ ಶುರು ಮಾಡುತ್ತೆ.
ಹಾಂ ಹಾಂ ಹಾಂ
ಒಂದರಲ್ಲಿ 13 14, ಲಾಸ್ಟ್ ಇಯರ್ ನಾನು 13 ತೊಗೊಂಡೆ.
ಓಕೆ.
ಹಚ್ಚಿ 1.5 ವರ್ಷಕ್ಕೆ 13 ಕಾಯಿ ಕಾಯಿದ್ದಾಗೆ ಹಣ್ಣಾಗಿ ಸ್ಮೆಲ್ ಬಂತು ಅಂದ್ರೆ ಕರಡಿ ಬಂದು ತೊಗೊಂಡೋಗ್ಬಿಡುತ್ತೆ, ನಮ್ಗೆ ಸಿಗಲ್ಲ ಅದು.
ಹಾಂ, ಈಗ ಅಣ್ಣ ಬಂದ್ಬಿಡ್ತಾನೆ, ಎಂಟ್ರಿ ಕೊಟ್ಬಿಡ್ತಾನೆ.
ಸೊ ಆ ಕಾಯಲ್ಲೇ ಅನೇಕ ಇದನ್ನು ನಾನು ಅಲ್ಲಿ ಇಲ್ಲಿ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನೋಡ್ಕೊಂಡು ಗೊತ್ತಿರೋರ ಹತ್ರ ಕೇಳ್ಕೊಂಡು ಮಾಡ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ.
ಹಾಂ ಹಾಂ.
ಹಣ್ಣಾಗಿರೋದನ್ನು ನಾವು ಕಟ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಕರಿ ಮುಡುತ್ತಲ್ಲ, ಅವಾಗ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ತುಂಬ ಸ್ವೀಟ್ ಇದೆ.
ಹಾಂ ಹಾಂ ಹಾಂ.
ಸೊ ಬೇರೆ ಬೇರೆ ತಳಿಗಳ ರುದ್ರಾಕ್ಷಿ ಹಲಸು ಒಂದಿದೆ. ರುದ್ರಾಕ್ಷಿ ಥರ ಚಿಕ್ಕ ಚಿಕ್ಕದಾಗಿ ಇಷ್ಟು ಒಳ್ಳೆ ಟೆನ್ನಿಸ್ ಬಾಲ್ ಥರ ಬಿಡುತ್ತೆ ಅದು.
ರುದ್ರಾಕ್ಷಿ ಹಲಸು. ಹಾಂ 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 ಹಾಂ.
ಸೊ ಆ ಥರ ಒಂದಿದೆ. ಒಂದಷ್ಟು ಬೇರೆ ಬೇರೆ ಇದು ನನ್ನ ಫುಡ್ ಅಪ್ಪ.
ಹಾಂ.
ನಾಳೆ ಕರೋನಾ ಬಂತು ಮತ್ತೊಂದು ಬಂತು ಏನೋ ಬಂತಂದ್ರೂ ನನಗಿಲ್ಲಿ ಬೇರೆ ವಿಧ ವಿಧವಾದ ಹಣ್ಣುಗಳು ನನಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಸಿದ್ದು ಹಲಸು ಯಾಕೋ ಹಾಕದೆ ಬರಲೇ ಇಲ್ಲ ನಮಗಿಲ್ಲಿ ವಾತಾವರಣ, ಅಥವಾ ನನಗೆ ನೋಡ್ಕೊಳಕ್ಕೆ ಬರಲಿಲ್ವೋ ಏನೋ, ಅದು ಇಲ್ಲಿ ಸೆಟ್ ಆಗಲಿಲ್ಲ.
ಹಾಂ ಹಾಂ, ಮೋಸ್ಟ್ಲಿ ಇದು ವಾತಾವರಣದ.
ಅದು ಇನ್ನೊಂದ್ಸಲಿ ತಂದು ಹಾಕಿದೆ, ಅದು ಸೆಟ್ ಆಗಿಲ್ಲ, ಕೈ ಬಿಟ್ಬಿಟ್ಟೆ, ಸಿದ್ದು ಇಲ್ಲಿ ಬರಲ್ಲ ಅಂತ ಹೇಳಿ ಫಿಕ್ಸ್ ಆಗ್ಬಿಟ್ಟೆ ನಾನು.
ಹಾಂ ಹಾಂ ಹಾಂ. ಹಾಂ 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 ಸರ್. ಇದ್ರ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ ಸರ್ ಇದ್ರದ್ದು?
ಸರ್ ಹಲಸು ಬರ ಆಧಾರಿತ ಗಿಡ.
ಹಾಂ.
ಯಾವುದೇ ಗಿಡ ತಂದು 1 ವರ್ಷ 2 ವರ್ಷ ನೋಡ್ಕೋಬೇಕು ಸರ್.
ಹ್ಞೂ
ಮೊದಲನೇ 1 ವರ್ಷ 2 ವರ್ಷ ಡ್ರಿಪ್ ಲೈನ್ ಹಾಕಿದ್ದೆ ನಾನಿಲ್ಲಿ.
ಹ್ಞೂ ಹ್ಞೂ ಹ್ಞೂ.
ನೋಡಿ ಇಲ್ಲೆಲ್ಲ ಡ್ರಿಪ್ ಕಿತ್ತು ಹಾಕಿದ್ದೀವಿ.
ಹೌದೌದೌದು.
ಸೊ ಆಮೇಲೆ ಅದು ಬೇರಿನ ವಲಯ ಅಗಲ ಮಾಡ್ಕೊಂಡ್ಬಿಟ್ಟು ತನ್ನ ಎಲೆಗಳೆಲ್ಲ ಉದುರಿಸ್ಕೊಂಡು ಬೇರೆ ಗಿಡಗಳೆಲ್ಲ ಆದಮೇಲೆ ನೀರು ಕೊಟ್ಟರೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ.
ಹಾಂ. ಹ್ಞೂ.
ನಮಗಾಗಲ್ಲ ಕೊಡೋಕ್ಕೆ, ನಮಗಿರೋ ಲೇಬರ್ ಇದರಲ್ಲಿ.
ಹೌದು. ಹ್ಞೂ
ಆಮೇಲೆ ಪೈಪು ಬೇಕು, ಡ್ರಿಪ್ಸ್ಗಳು, ಅದು ಏನಾಗುತ್ತೆ ಇಲಿ ತಿನ್ನುತ್ತೆ, ಕರಡಿ ಎಳೆದಾಕತ್ತೆ.
ಹ್ಞೂ.
ಆಮೇಲೆ ನಮ್ಮ ಟ್ರ್ಯಾಕ್ಟ್ರಿಗಳಿಂದ ನಾವೇ ಎಳೆದ್ಬಿಟ್ಟು ಮಾಡಬೇಕಾದ್ರೆ ರೋಟೋವೇಟ್ರ್ ಹೊಡಿಬೇಕಾದ್ರೆ ಸಮಸ್ಯೆ ಮಾಡ್ಕೊತೀವಿ, ಮತ್ತು ಹೊಸ ಹೊಸ ತರಬೇಕು.
ಹೌದೌದು.
ಹಾಗಾಗಿ ನಿರ್ವಹಣೆ ಕಡಿಮೆ ಇರಲಿ ಅಂತ ಹೇಳಿ ಈ ಹಲಸಿನ ಲೈವ್ ಮ್ಯೂಸಿಯಮ್ಮು, ಗೋಡಂಬಿ, ಜವಾರಿ ಪೇರಲ.
ಜವಾರಿ ಪೇರ್ಲ ಸರ್. ಹಾಂ ಹಾಂ ಹಾಂ.
ಸೊ ಯಾವಾಗಾದರೂ ಹಣ್ಣುಗಳು ಸಿಗುತ್ತೆ. ನಾನು ರೀಟೇಲ್ ಮಾಡೋದ್ರಿಂದ ನನಗೆ ಯಾವಾಗ ನನಗೆ ನೀಡ್ ಬರುತ್ತೆ ಅಥವಾ ನೀಡ್ ಕ್ರಿಯೇಟ್ ಮಾಡ್ಕೊಳ್ತೀನಿ ಜಾಸ್ತಿ ಇದ್ದಾಗ, ಆ ಥರ ನಡ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ರೋಗ ಇಲ್ಲ ನೋಡಿ, ಆರಾಮಾಗಿದೆ.
ಹ್ಞೂ. ಹೌದೌದು.
ಬನ್ನಿ,
ಈ ಗೋಡಂಬಿದು ಮೇಂಟೆನೆನ್ಸ್ ಯಾವ ಥರ ಇರ್ತದೆ ಸರ್ ಡೈಲಿ?
ಈ ಗೋಡಂಬಿಲಿ ನಿರ್ವಹಣೆ ಅನ್ನೋದಕ್ಕೆ ಏನಿಲ್ಲ ರೀ, ನಾನು ಮಾಡ್ತಿರೋದು.
ಹಾಂ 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 ಹಾಂ.
ನೀವು ಚೆನ್ನಾಗಿ ಪೋಷಕಾಂಶ ಕೊಟ್ಟು ಚೆನ್ನಾಗಿ ಗೊಬ್ಬರಗಳು ಹಾಕ್ಕೊಂಡು ಎಲ್ಲ ಮಾಡಿದ್ರೆ ಅದ್ರ ತಕ್ಕನಾಗಿ ಈಲ್ಡ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ನಾನು ಹೆಂಗೆ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಆವಾಗ ತಂದು 1 ವರ್ಷ ಡ್ರಿಪ್ ಕೊಟ್ಟಿದ್ದೀನಿ, ಅದಾದಮೇಲೆ ಏನಿದೆ ಹಿಂಗೇ ಬಿಟ್ಟಿದ್ದೀನಿ, ವಾತಾವರಣಕ್ಕೆ ತನ್ನ ತಕ್ಕನಾಗಿ ಬೆಳೀತಿದೆ.
ಹ್ಞೂ ಹ್ಞೂ.
ಲೈಫ್ ಸೇವಿಂಗ್ ವಾಟರು ನಂಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ನಮ್ಮ ಟ್ರ್ಯಾಕ್ಟ್ರಲ್ಲಿ ಒಂದು ಪ್ಲಸ್ ಮಾರ್ಕ್ ಮಾಡ್ಕೊಂಡು ಟಿಲ್ಲರ್ ಹೊಡೆದ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಒಂದು ಗ್ರಾಫ್ ಶೀಟ್ ಥರ ಆಗ್ಬಿಡುತ್ತೆ ಇಡೀ ಪ್ಲಾಟು.
ಓಕೆ.
ಒಂದು ಕಡೆಯಿಂದ ನೀರು ಬಿಟ್ಕೊಂಡು ನೀರು ಕಟ್ಕೊಂಡು ಹೋಗ್ಬಿಡ್ತೀವಿ.
ಹ್ಞೂ
ಅಂದರೆ ಓವರ್ ಆ್ಯಕ್ಚುಲಿ ಅದು ಪದ್ಧತಿ ಅಲ್ಲ, ವೈಜ್ಞಾನಿಕ.
ಹ್ಞೂ
ಬಟ್ ನನಗದು ಈಸಿ ಅಪ್ಪ, ನಾನು ಮಾಡ್ಕೊಳ್ತೀನಿ. ಒಂದು ಸತಿ ಹೆವಿ ಫ್ಲಡ್ ಮಾಡ್ಕೊಂಡ್ಬಿಡ್ತೀನಿ, ಒಂದು 15-20 ದಿನ ಅದಕ್ಕೇನೂ ಪ್ರಾಬ್ಲಮ್ ಇರಲ್ಲ, ಒಂದು ತಿಂಗಳು ನಡೆದೋಗ್ಬಿಡುತ್ತೆ.
ಹ್ಞೂ ಹ್ಞೂ. ಹ್ಞೂ
ಆಮೇಲೆ ಯಾವುದೋ ಒಂದು ಸಣ್ಣ ಮಳೆಗೆ ಮೇಂಟೈನ್ ಆಗುತ್ತೆ. ಆಮೇಲೆ ಇದು ಮಳೆ ಬರಲಿ ಬರದೇ ಇರಲಿ, ಇಷ್ಟು ದೊಡ್ಡದು ಬೆಳೆದ ಮೇಲೆ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ.
ನಾವು ಚೆನ್ನಾಗಿ ಕೊಟ್ಟರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬರುತ್ತೆ. ಓಕೆ, ಲಾಸ್ ಏನಿಲ್ವಲ್ಲ, ಬರೋಷ್ಟು ಬರ್ತಿದೆ, I am happy.
ಹೌದೌದೌದು. ಹ್ಞೂ
ಸೊ ಓಡುವ ನೀರನ್ನು ತೆವಳುವಂತೆ ಮಾಡು, ತೆವಳುವ ನೀರನ್ನು ನಿಲ್ಲುವಂತೆ ಮಾಡು, ನಿಲ್ಲುವ ನೀರನ್ನು ಇಂಗುವಂತೆ ಮಾಡು.
ಹ್ಞೂ ಹ್ಞೂ.
ಆ ಒಂದು ಪದ್ಧತಿ ನಾನು ಅನುಸರಿಸ್ಕೊಂಡು ಬಿದಿರು ನಾವು ಜಲ ಸಂರಕ್ಷಣೆ ಮಾಡಬೇಕಪ್ಪ ಅಂತ. ಕೃಷಿ ಹೊಂಡ ಎರಡಿದೆ, ಬಟ್ ಆ ಪದ್ಧತಿ ಒಂದು 3 ತಿಂಗಳು ನೀರಿರುತ್ತೆ ಅಷ್ಟೇ.
ಹ್ಞೂ ಹ್ಞೂ. ಹೌದೌದು.
ಹಿಂಗೆ ಮಾಡೋದ್ರ ಮುಖಾಂತರ ನನಗೆ 365 ದಿನವೂ ನೀರಿರುತ್ತೆ.